ಬಸ್ ಸ್ಟ್ಯಾಂಡಲ್ಲಿ ಮಲಗ್ತಿದ್ವಿ ನಾವು.
ಹ್ಞೂ
ಆ ಟೈಮಲ್ಲಿ ನಮಗೆ ಕಷ್ಟ ಕಾಲದ ಕೈ ಹಿಡಿದು ಕಂಪ್ನಿ ಇದೆ S R S. Tata Leyland ಬಿಟ್ಟರೆ ಯಾವ್ದು ಮೇಲೆ ನಂಬಿಕೆ ಇಲ್ಲ ನಮಗೆ.
ಹಾಂ,
ಈಗ ಈಗ ಸಂಜೆ ನಮ್ಗೆ ಮನೆಗೆ ಸಾವ್ಕಾರ ಫೋನ್ ಮಾಡಿ ಸಂಜೆ ನೀ ಗಾಡಿಯಿಂದ ಇಳಿದ್ರೆ ನಾವು ಇಳ್ಕೊಡ್ತೀವಿ. ಪ್ಯಾಸೆಂಜರ್ಗೆ ಬೇಜಾರಾಗುತ್ತೆ.
ಬೇಜಾರಾಗತ್ತೆ.
ನೀವು ಗಾಡಿ ಎಷ್ಟೇ ಹೊಡೆದು ಯಾವ ಪ್ಯಾಸೆಂಜರ್ ಬಂದು ನಿಮ್ಗೆ ಯಾಕೆ ಈ ಥರ ಓಡಿಸ್ತಾರೆ ಅಂತ ಯಾರು ಕೇಳಲ್ಲ. ಅದೇ ನನಗೆ ಆ ಥರ ಅರ್ಥ ಆಗ್ತಿಲ್ಲ. ಪ್ಯಾಸೆಂಜರ್ ನಮ್ಮನ್ನ ಉ- ಉತ್ತರ ಮಾಡ್ತಾರೆ ನಿಮ್ಮ ಗಾಡಿ ಲೇಟ್ ಅಂತ.
ಫ್ರೆಂಡ್ಸ್, ಇವಾಗ ನಮ್ಮ ಜೊತೆ ಇದ್ದಾರೆ ನಯಾಜ್ ಬೈ. Welcome by.
ಹ್ಮ್, ಹೌದು.
ಇದು ಅಶೋಕ್ ಲೇಲ್ಯಾಂಡಲ್ಲಿ ಯಾವುದು?
ಇದು B S four ಬಂದು B S four.
B S four.
ಇದು ಬಿ ಎಸ್ ಫೋರ್ ಅಂದರೆ ಹೆಚ್ಚು ಕಮ್ಮಿ ನಮಗೆ ಗೊತ್ತಿರೋಂಗೆ ನಮ್ಮ ನಾವು ಟೂ ತೌಸಂಡ್ ಟ್ವೆಲಲ್ಲಿ ಬಿ ಎಸ್ ತ್ರೀ ನೋಡಿದ್ವಿ.
ನೀವು ಹ್ಞೂ
ಹಾಂ, ಅದರ ಮೇಲೆ ಬಿ ಎಸ್ ಫೋರ್ ಬಂದಿರೋ ಟೈಮ್ ನಮ್ಗೆ ಗೊತ್ತಿಲ್ಲ. ಆದರೆ ಗಾಡಿ ಚೆನ್ನಾಗಿ ಉಂಟು.
ಹಾಂ, ಅಂದರೆ ನೀವು ಬಂದಾಗಿಂದ ನೀವು ಓಡಿಸ್ತಿರೋದಲ್ಲ.
ಅಲ್ಲ, ನಾವು ಎಸ್ ಆರ್ ಎಸ್ ಕಂಪ್ನಿ ಬಂದ ಮೇಲೆ ಬಿ ಎಸ್ ಫೋರ್ ಓಡಿಸ್ತಾ ಇರೋದು.
ಎಸ್ ಆರ್ ಎಸ್ ಬಂದು ಎಷ್ಟು ವರ್ಷ ಆಯಿತು?
ಆ, ಒಂದು ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ.
ಹಾಂ, B S three Prakash travels ಇದ್ವಿ, ಸಾಗರ ಪ್ರಕಾಶ್ ಟ್ರಾವೆಲ್ಸ್ ಇದ್ವಿ.
ಇದಕ್ಕೆ ಮೊದಲು ಪ್ರಕಾಶ್ ಟ್ರಾವೆಲ್ಸ್ ಅಂದರೆ ಲೋಕಲಲ್ಲಿ,
ಅಲ್ಲ, ಬೆಂಗಳೂರು ಟು ಸೊರಬ, ಬೆಂಗಳೂರು ಟು ಸಾಗರ.
ಅಂದರೆ ಅಷ್ಟೇ, ಅದೇ ರೂಟಿಂಗಲ್ಲಿ.
ಹಾಂ, ಸೇಮ್ ಅದೇ ರೂಟು. ಹಾಂ, ನೈಟ್ ಸರ್ವಿಸೇ.
ಹಾಂ, ಮತ್ತು ಹಾಂ, ಇದು ಕೋಚ್ ಯಾವುದಿದು?
ಹಾಂ, ಇದು ಬಂದ್ಬಿಟ್ಟು ಪ್ರಕಾಶ್.
ಪ್ರಕಾಶ್.
ಹಾಂ, ಇಲ್ಲ, ಪ್ರಕಾಶ್ ಚೆನ್ನಾಗಿದೆ.
ಯಾವ್ದು ಚೆನ್ನಾಗೈತೆ? ಪ್ರಕಾಶ್ ಅಲ್ಲ, ರನ್ನಿಂಗಿಗೆಲ್ಲ ಯಾವ್ದು ಚೆನ್ನಾಗೈತೆ?
ಸರಿ. ಅಲ್ಲ, ಪ್ರಕಾಶ್ ಸೂಪರ್ ಬಾಡಿ.
ಮತ್ತು ಬೇರೆ ಚೆನ್ನಾಗಿಲ್ವಾ?
ಅಲ್ಲ, ಬೇರೆ ಇದಾವೆ, ಸುಮಾರು ಇದಾವೆ.
ಮತ್ತು ದಾಮೋದರ್ ದಾಮೋದರ್
ದಾಮೋದರ್ ದಾಮೋದರ್ ಅವೆಲ್ಲ ಇದಾವೆ. ನಾವು ಅದು ಅಷ್ಟು ಇದು ಮಾಡಲ್ಲ. ಪ್ರಕಾಶ್ ನಮಗೆ ಒಂಥರ ಒಳ್ಳೆ ಬಾಡಿ ಬಾಡಿ ಗಾಡಿ ಒಂಥರ ಲೈಟ್ ವೇಟ್.
ಹಾಂ, ಲೈಟ್ ವೇಟು.
ಹಾಂ, ಗಾಡಿ ಓಡೋದ್ರಲ್ಲಿ ಆಗಲಿ, ಗಾಡಿ ಅಷ್ಟೇನು ಇದು ವಾಲಲ್ಲ, ರೋಲ್ ಆಗಲ್ಲ.
ಹಾಂ, ರೋಲ್ ಆಗಲ್ಲ. ಹಾಂ ಹಾಂ, ಚೆನ್ನಾಗಿದೆ.
ಲಗೇಜ್ ಎಷ್ಟೇ ಹಾಕಿ ರೋಲ್ ಆಗಲ್ಲ. ಚೆನ್ನಾಗಿದೆ, ಚೆನ್ನಾಗಿದೆ. ಹೈಟ್ ಪ್ರಶ್ನೆ ಬರಲ್ಲ ನಮಗೆ. ನಮ್ಗೇನು ಗೊತ್ತಾ, ಗಾಡಿ ನಾವು ಓಡಿಸುವಾಗ ರೋಲ್ ಆಗೋದ್ರಲ್ಲಿ ನಮ್ಗೆ ಡಿಪೆಂಡ್.
ಹಾಂ, ಘಾಟಲ್ಲಿ.
ಆ ಘಾಟಲ್ಲಿ ಈ ಥರ ಒಂದು ಎಕ್ಸ್ಪೀರಿಯನ್ಸ್.
ಹಾಂ
ಆದರೆ ಮತ್ತೆ ನಮಗೆ ಲಾಂಗ್ ಅಷ್ಟು ಇಲ್ಲ. ಅಂದರೆ ಒಂದು ಟೆನ್ ಮೀಟ್ರ್ ಅಂದರೆ ಟೆನ್ ಮೀಟ್ರ್ ಇದೆ ಗಾಡಿ. ಈ ಥರ ಕಟಿಂಗ್ ಮಾಡಲಿಕ್ಕೆಲ್ಲ ನಮ್ಗೆ ಭಾರಿ ಈಸಿ ಇದೆ.
ಹಾಂ, ಘಾಟಲ್ಲಿ ಏನು ಪ್ರಾಬ್ಲಮ್ ಆಗಲ್ವಾ ಇದಕ್ಕೆ?
ಹಾಂ, ಇಲ್ಲ ಇಲ್ಲ, ಯಾಕಂದರೆ ಮೊದಲೆಲ್ಲ ಟ್ವೆಲ್ ಮೀಟ್ರ್ ಇದ್ದಾಗ, ತರ್ಟೀನ್ ಮೀಟರ್ ಇದ್ದಾಗ ಘಾಟೆಲ್ಲ ಪ್ರಾಬ್ಲಮ್ ಆಗ್ತಿತ್ತು. ಇವಾಗ ಹಂಗಿಲ್ಲ, ತರ್ಟೀನ್ ಮೀಟ್ರ್ ಬರುತ್ತೆ ದಾಮೋದರ.
ತರ್ಟೀನ್ ಫೀಟ್ ದಾಮೋದರ್.
ಹ್ಞೂ,
ಹಾಂ, ಅಂದರೆ ಲಾಂಗ್ ಚೆಸ್ಸಿ ಎಷ್ಟು ಉದ್ದ ಇದೆ?
ಇದು ಚಸ್ಸಿ ಮಾಮೂಲಿನೇ.
ಹಾಂ
ಆದರೆ ನಾವು ಅವ್ರ ಕಂಪ್ನಿಯವ್ರು ಮಾಡಿಸ್ದಂಗೆ. ಅಂದರೆ ಈಗ ಪ್ರಕಾಶ್ ಅಂದ್ರೆ ನಮಗೆ ಈ ಥರ ಬಾಡಿ ನಮ್ಗೆ ಭಾರಿ ಇಷ್ಟ ಆಗುತ್ತೆ, ಲೈಕ್ ಆಗುತ್ತೆ.
ಹಾಂ ಹಾಂ
ಯಾಕಂದ್ರೆ ನಾವು ಹೆಂಗೆ ಓಡಿಸಿದ್ರು ನಮಗೆ ಒಂಥರ ಒಂಥರ ಅಡ್ಜಸ್ಟ್ ಆಗುತ್ತೆ ಇದು.
ಹಾಂ, ಒಂದೊಂದು ಬಾಡಿ ಬಿಲ್ಡರ್ದು ಒಂದೊಂದು ಥರ ಇದೆಯಾ?
ಒಂಥರ ಇದೆ. ಹಾಂ, ಹೌದು.
ಹಾಂ, ಪ್ರಕಾಶ್ ಅವ್ರದ್ದು ಒಂದೊಂದು ಥರ.
ಪ್ರಕಾಶ್ ಒಂದು ಒಂಥರ, ದಮೋ ದಾಮೋದರ ಒಂಥರ, ಮತ್ತು ಸಟ್ಲೇಜ್ ಒಂಥರ.
ಹಾಂ, ಸೆಟ್ರ್ಯಾಕು.
ಸಟ್ಲೇಜ್ ಅದು ಬೇರೆ, ಮತ್ತು ಆರ್ ಇ ಸಿ ಅವ್ರದ್ದು, ರಾಯಲ್ ಅವ್ರದ್ದು ಒಂದು ಬೇರೆ, ಈ ಥರ ಇದೆ.
ಹಾಂ, ಅದು ಬೇರೆ. ಹಾಂ, ನೀವು ಬರೀ
ನಮಗೆ ಇದು ಪ್ರಕಾಶ್ ಅಂದರೆ ಭಾರಿ ಲೈಕ್ ಇದು.
ಚೆನ್ನಾಗಿರುತ್ತೆ.
ಚೆನ್ನಾಗಿದೆ ಗಾಡಿ, ಓಡ್ಸೋಕೆ ಕಂಫರ್ಟೇಬಲ್ ಇದೆ ಗಾಡಿ.
ಹಾಂ ಹಾಂ ನೀವು ಪ್ರಕಾಶ್ ಬಿಟ್ಟು ಬೇರೆ ಓಡಿಸೇ ಇಲ್ವಾ?
ಅಲ್ಲ, ದಾಮೋದರ ಓಡಿಸಿ ನಾವು ಫಸ್ಟೆಲ್ಲ ಶ್ರೀಕುಮಾರ್ ನಾವು ಓಡಿಸಿದ್ವಿ.
ಹಾಂ,
ಆದರೆ ದಾಮೋದರ ನಮ್ಗೆ ಏನು ಗೊತ್ತಾ, ಕಟಿಂಗ್ ಮಾಡುವಾಗೆಲ್ಲ ಗಾಡಿ ಬಾಡಿ ಟಚ್ ಆಗೋದು ಹಿಂದ್ಗಡೆ.
ಅದು ರೋಲ್ ಆಗುತ್ತೆ ಸ್ವಲ್ಪ.
ಅಲ್ಲ, ಹಿಂದ್ಗಡೆ ಎಡ್ಜ್ ಟಚ್ ಆಗುತ್ತೆ.
ಹಾಂ, ಕೆಳಗಡೆ. ಹಾಂ,
ಹಾಂ, ಟಚ್ ಆಗುತ್ತೆ. ನಮ್ಗೆ ಈ ಗಾಡಿ ಹಾಗೆಲ್ಲ ಇಲ್ಲ,
ಕರೆಕ್ಟ್ ಸೈಜ್ ನೋಡಿ ಸೆಟ್ ಮಾಡಿರ್ತಾರೆ.
ಸೈಜ್ ನೋಡಿ ಕಟ್ ಮಾಡ್ತಾರೆ. ಹಾಂ ಹೌದು, ಗೊತ್ತಾಗಲ್ಲ ಕೈ.
ಹಾಂ, ಮತ್ತೆ ಬೇರೆ ಎಲ್ಲ ಹೇಗೆ ಅಂದರೆ ಗಾ
ಬೇರೆ ಅಂದರೆ ಗಾಡಿ ಬೈ ಬಿ ಎಸ್ ಫೋರ್ ಗಾಡಿ ಮುಂದೆ ಯಾವುದಿಲ್ಲ. ಬಿ ಎಸ್ ಸಿಕ್ಸ್ ಸ್ವಲ್ಪ ಕಷ್ಟ, ಯಾಕಂದರೆ ಆದರೂ ಫಾರ್ಮಾಲಿಟೀಸ್ ಭಾಳ ಇದೆ.
ಹ್ಞೂ
ಯಾಕಂದರೆ ಅವು ಗಾಡಿ ಮೈಲೇಜ್ ಅದು ಅಷ್ಟು ಬರಲ್ಲ, ಯಾಕಂದ್ರೆ ನೂಟ್ಲು ಹೊಡೆಯೋಕ್ಕಾಗಲ್ಲ. ಅನ್ನು ನೂಟ್ಲು ಯಾರು ಹೊಡೆಯಲ್ಲ ಡ್ರೈವರ್, ಆದರೂ ಹೇಳ ಹೇಳಿದ್ದು ನೂಟ್ಲು ಹೊಡೆಯಂಗೂ ಇಲ್ಲ ಗಾಡಿ.
ಹಾಂ,
ನೂಟ್ಲು ಹೊಡೆದ್ರೆ ಗಾಡಿ ಇಂಜಿನ್ ಪ್ರಾ ಇಂಜಿನ್ ಸೀಸ್ ಆಗುತ್ತೆ ಗಾಡಿ ಅದು.
ಇಂಜಿನ್ ಸೀಸ್ ಆಗುತ್ತೆ. ಹಾಂ, ಅದು ಬಿಟ್ಟರೆ ಬೇರೆ ಏನಾಗಲ್ಲ.
ಹಾಂ, ಬೇರೆ ಏನಿಲ್ಲ. ಆದರೆ ಏನು ಗೊತ್ತಾ, ನಮಗೆ ಬಿ ಎಸ್ ಫೋರಲ್ಲೇ ಒಂದು ಸ್ವಲ್ಪ ನಮಗೆ ಗೊತ್ತಿರೋಷ್ಟು, ಅಂದರೆ ನಾವು ಹೇಳೋದು ನಮ್ಗೆ ಬಿ ಎಸ್ ಫೋರ್ ಬಗ್ಗೆ ಅಷ್ಟು ನಾಲೆಜ್ ಇದ್ದಿಲ್ಲ.
ಹಾಂ ಹ್ಞೂ ಹಾಂ
ಆದರೆ ಕಂಪ್ನಿಗೆ ಬಂದಮೇಲೆ ಎಲ್ಲ ಬಿ ಎಸ್ ಫೋರ್ ಬಗ್ಗೆ ತಿಳ್ಕೊಂಡಿದ್ದೀವಿ ನಾವು.
ಹಾಂ, ಟೈಮಿಂಗ್ ಎಲ್ಲ ರೀಚ್ ಮಾಡಲಿಕ್ಕೆ ಯಾವುದು ಚೆನ್ನಾಗೈತೆ?
ಹಾಂ, B S three
B S three, B S four ಅಷ್ಟು ಚೆನ್ನಾಗಿಲ್ಲ.
B S four ಆದರೆ ಲಾಕ್ ಅಲ್ಲ ಏಯ್ಟಿ ಫೈವ್ಗೆ.
ಹಾಂ, ಅದು ಹಂಡ್ರೆಡ್ ಮಟ್ಟ ಹೊಡಿಬೋದು.
ಹ್ಞೂ, ಅದು ಹಂಡ್ರೆಡ್ ಟೂ ಹಂಡ್ರೆಡ್ ಟ್ವೆಂಟಿ ಹೋಗುತ್ತೆ ಗಾಡಿ.
ಹಾಂ, ನೀವು ಅದರಲ್ಲಿ ಎಷ್ಟು ಹೊಡೆದಿರಾ?
ಅಲ್ಲ, ನಾವು ಹೊಡೆದೀವಿ, ಎಂಡ್ ಮಾಡಿದ್ದೀವಿ, ಮುಂಬೈ ಎಲ್ಲ ಮಾಡಿದ್ವಿ.
ಒನ್ ಟ್ವೆಂಟಿ ಸ್ಪೀಡ್ ಹೊಡೆದಿರಾ?
ಒನ್ ಟ್ವೆಂಟಿ ಮೇಲೆ ಒನ್ ಫೋರ್ಟಿ ಗಾಡಿ ಓಡಿಸಿದ್ವಿ ನಾವು.
ಹಾಂ, ಗಾಡಿ ಕಂಟ್ರೋಲಿಗೆ ಸಿಗತ್ತಾ?
ಸಿ ಆದರೆ ಸಿಗಲ್ಲ. ಆದರೆ ಏನು ಗೊತ್ತಾ, ನಮ್ಮ ಕಂಟ್ರೋಲ್ ನಾವು ಇಟ್ಕೋಬೇಕು.
ಹಾಂ
ನಾವು ಅಂದರೆ ಒನ್ ಫೋರ್ಟಿ ಓಡಿಸ್ತೀವಿ ಅಂದರೆ ಅದು ಹೋಗುತ್ತಂತಲ್ಲ, ನಮ್ಮ ಕಂಟ್ರೋಲ್ ಎಷ್ಟಿದೆ ಅಷ್ಟು ನಮ್ಮ ಕೆಪಾಸಿಟಿ ನಾವು ಓಡಿಸ್ಬೇಕಷ್ಟೇ.
ಹಾಂ,
ಹಾಂ, ಆದರೂ ಗಾಡಿ ಅದು ಕಂಟ್ರೋಲ್ಗೆ ಆಟೋಮೆಟಿಕ್ ಬಂದ್ಬಿಡುತ್ತೆ ಅದು. ಪ್ಯಾಸೆಂಜರ್ ಯಾರು ಒಂದು ಮಾತಾಡಲ್ಲ. ಪ್ಯಾಸೆಂಜರ್ ಏನು ಗೊತ್ತಾ, ಗಾಡಿ ಓಡಿದಷ್ಟು ಖುಷಿ.
ಬೇಗ ರೀಚ್ ಆಗ್ತೇವೆ ಅಂತ.
ಹಾಂ, ಅವ್ರಿಗೆ ಗಾಡಿ ಓಡಿಸಿದಷ್ಟು ಖುಷಿ.
ಹಾಂ
ನೀವು ಯಾವಾಗಲೂ ಹೇಳ್ತೀನಿ, ಪ್ಯಾಸೆಂಜರ್ ಒಂದು ಮಾತು ಹೇಳ್ತೀನಿ, ನೀವು ಗಾಡಿ ಎಷ್ಟೇ ಓಡಿರಿ, ಯಾವ ಪ್ಯಾಸೆಂಜರ್ ಬಂದು ನಿಮ್ಗೆ ಏನು ಹೇಳಲ್ಲ. ಆದರೆ ಗಾಡಿ ಮಲಸೋದು, ಅಡ್ಡ ಹೊಡೆಯೋದು, ಪದೇ ಪದೇ ಬ್ರೇಕ್ ಹೊಡೆಯೋದು, ಪಸ್ಕ ಪಸ್ಕ ಬ್ರೇಕ್ ಹೊಡೆಯೋದು, ಈ ಮಾಡಿದರೆ ಪ್ಯಾಸೆಂಜರ್ಗೆ ಬೇಜಾರಾಗುತ್ತೆ.
ಹಾಂ, ಹೌದು, ಬೇಜಾರಾಗತ್ತೆ.
ನೀವು ಗಾಡಿ ಎಷ್ಟೇ ಹೊಡೆದು ಯಾವ ಪ್ಯಾಸೆಂಜರ್ ಬಂದು ನಿಮ್ಗೆ ಯಾಕೆ ಈ ಥರ ಓಡಿಸ್ತಾರೆ ಅಂತ ಯಾರು ಕೇಳಲ್ಲ.
ಹಾಂ, ಯಾವ ರೂಟಲ್ಲಿ ನೀವು ಓಡಿಸೋದು?
ಹಾಂ, ಈ ಥರ ಇದೆ ಅಷ್ಟೇ. ನಾ ನಂದು ಫಿಕ್ಸ್ ಲೈನ್ ಅಂದರೆ, ನಾನು ಬಸ್ ಕಂಪ್ನಿಗೆ ಬಂದಾಗ ನಾನು ಫಸ್ಟ್ ಹೇಳಿದ್ದೆ ಭಟ್ಕಳ ಬೆಂಗಳೂರು ಶ್ರೀಕುಮಾರ್, ಭಟ್ಕಳ ಬೆಂಗಳೂರು ಶ್ರೀಕುಮಾರ್ ಅವಾಗೆಲ್ಲ ಒಬ್ಬೊಬ್ಬರೇ ಡ್ರೈವರ್, ಇಬ್ಬರು ಇದ್ದಿಲ್ಲ.
ಹಾಂ, ಭಟ್ಕಳ ಬೆಂಗಳೂರು ಶ್ರೀಕುಮಾರಿಂದ. ಹಾಂ ಹಾಂ ಹಾಂ
ಆಮೇಲೆ ಹೊನ್ನಾವರ ಬೆಂಗಳೂರು ಅದೆಲ್ಲ ಆಯ್ತು, ಶ್ರೀಕುಮಾರ್ ಮುಗೀತು. ಆಮೇಲೆ ಬಂದ್ಬಿಟ್ಟು ಪ್ರಕಾಶಲ್ಲಿ ಮಾಡಿದೆ, ಊರು ಮನೆ ಊರು ಗಾಡಿ.
ಹಾಂ ಹಾಂ, ಲೋಕಲ್ ಗಾಡಿ.
ಸೊ ಅಲ್ಲ ಅಲ್ಲ ಸೊರಬ ಬೆಂಗಳೂರು ಲಾಂಗ್ ಅದು, ಸೊರಬ ಸಾಗರ ಬೆಂಗಳೂರು ನಾನ್ನೂರು ಕಿಲೋಮೀಟ್ರ್ ಒಂದು ಸೈಡ್ ಸೇಮ್.
ಹಾಂ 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 ಹಾಂ
ಅಂದರೆ ಮಾಮೂಲಿ ಅವ್ರದ್ದು.
ಹಾಂ, ಅವ್ರದ್ದು ಎಷ್ಟು ಗಾಡಿ ಇದೆ?
ಯಾಕಂದ್ರೆ ನಮ್ಮ ಅವರು ನಮಗೆ ಹಳೆ ಸೌಕರ್ಯರು, ಅವ್ರದ್ದೊಂದು ಎಪ್ಪತ್ತು ಗಾಡಿ ಇದಾವೆ.
ಹಾಂ, ಅವ್ರದ್ದು ಹಾಂ, ಎಲ್ಲ ಒಂದೇ ಲೈನು.
ಹಾಂ, ಅವರು ನಮಗೆ ಒಂದು ತನ್ನ ಕೊಟ್ಟಿದ್ದು ಒಂದು ಟೈಮಲ್ಲಿ, ಅವ್ರ ಮನೆಗಿಲ್ಲ.
ಹಾಂ,
ಶಬರಿಮಲೆಗೆಲ್ಲ ಹೋಗ್ತಿದ್ವಿ ಯಾವುದೇ ಗಾಡಿ ತೊಗೊಂಡು, ಎಲ್ಲ ಅವ್ರದ್ದೇ.
ಓಕೆ,
ಸಾಗರದಲ್ಲಿ ಮಲ್ನಾಡ್ ಅಂದರೆ ಅವ್ರದ್ದೇ ಹೆಸರು ಬರೋದು ಮಲ್ನಾಡಲ್ಲಿ, ನಿಮ್ಗೆ ಗೊತ್ತಲ್ಲ. ಹಾಂ, ಕೇಳಿ ಬೇಕಾ ಮೊಬೈಲ್ನ ನೋಡಿ, ಮೊಬೈಲ್ ಮಲ್ನಾಡ್ ಅಂದರೆ ಪ್ರಕಾಶ್ ಟ್ರಾವೆಲ್ಸಲ್ಲಿ ಪ್ರಕಾಶ್ ಹೆಸರೇ ಬರೋದು.
ಹೌದು ಹೌದು ಹೌದು, ಅವ್ರದ್ದು ಎಲ್ಲ ಮಲ್ಟಿ ಎಕ್ಸೆಲ್ ಎಲ್ಲ ಇದೆಯಲ್ಲ?
ಅಲ್ಲಲ್ಲ, ಸ್ಲೀಪರ್ ಗಾಡಿ ನಾ ಇರೋದು ನಾಲ್ಕೇ ಅವ್ರದ್ದು.
ಹಾಂ,
ಆದ್ರೆ ನೈಟ್ ಸರ್ ಇದು ಲೋಕಲ್ ಗಾಡಿ ಮಾತ್ರ ಒಂದು ಅರವತ್ತು ಮೇಲಿದ್ದಾವೆ.
ಅಂದರೆ ಟೂರಿಸ್ಟ್ಗೆ.
ಅನೋಟಿ, ಸೊರಬ, ಸಾಗರ ಹಂಗೆ.
ಹಾಂ, ಟೂರಿಸ್ಟ್ಗೆ.
ಅಲ್ಲಲ್ಲ, ಟೂರಿಸ್ಟ್ ಅದು ಬೇರೆ, ನಾಲ್ಕು ಗಾಡಿ.
ಹ್ಞೂ
ಲೋಕಲ್ ಗಾಡಿ ಸೊರಬ, ಸಾಗರ, ಅನೋಟಿ, ಶಿವಮೊಗ್ಗ.
ಹಾಂ, ಲೋಕಲಲ್ಲಿ ಓಡಿಸ್ಲಿಕ್ಕೆ.
ಹಾಂ, ಅವರು ನಮಗೆ ಭಾರಿ ಹಾಂ ಈ ಥರ ಅಂದರೆ ನಮಗೆಲ್ಲ ಭಾರಿ ಅವರು ಉಪಕಾರ ಮಾಡ್ಯಾರೆ.
ಹಾಂ ಹಾಂ, ರೆಗ್ಯುಲರ್ ಲೈನಿಗೆ. ಹಾಂ ಹಾಂ ಹಾಂ
ಅದು ಆ ಲೆಕ್ಕದಲ್ಲಿ ಅವರಾದ್ಮೇಲೆ ಇದಕ್ಕೆ ಎಸ್ ಆರ್ ಎಸ್ಗೆ ಬಂದ ನಾನು. ಎಸ್ ಆರ್ ಎಸ್ಗೆ ಬಂದಮೇಲೆ ಅಣ್ಣ ಒಂದೇ ತುತ್ತು ಅನ್ನ ಅಂತ ಉಣ್ತೀನಿ ಎಸ್ ಆರ್ ಎಸ್ ಹೆಸರು.
ಎಸ್ ಆರ್
ಯಾಕಂದರೆ ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿದಿದ್ದ ಕಂಪ್ನಿ ಇದು.
ಹೌದಾ?
ಹಾಂ, ಬಸ್ ಸ್ಟ್ಯಾಂಡಲ್ಲಿ ಮಲಗ್ತಿದ್ವಿ ನಾವು.
ಹ್ಞೂ
ಆ ಟೈಮಲ್ಲಿ ನಮಗೆ ಕಷ್ಟ ಕಾಲದಲ್ಲಿ ಕೈ ಹಿಡಿದ ಕಂಪ್ನಿ ಇದೆ ಎಸ್ ಆರ್ ಎಸ್.
ಇದು ಆ ಥರ ಅಷ್ಟು ಚೆನ್ನಾಗೈತೆ.
ಹಾಂ
ಇವ್ರದ್ದು ಸರಿ ಸುಮಾರು ಎಷ್ಟು ಬಸ್ ಇರ್ಬೋದು?
ಅಣ್ಣ, ಇವ್ರದ್ದು ನಾನು ವೆಹಿಕಲ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಿಮ್ಮನ್ನು ಒಂದು ಮಾತು ಹೇಳ್ತೀನಿ. ನಮ್ಮ ದೊಡ್ಡ ಸೌಕರ್ ರಾಜಶೇಖರ್ ರೆಡ್ಡಿ ಸೌಕರು, ಅವಾಗ ನಾನು ಡ್ಯೂಟಿ ಕೆಳಗೆ ಹೋಗಿದ್ದೆ. ಒಂದು ಹದಿನೈದು ವರ್ಷ ಡ್ಯೂಟಿ ಕೆಳಗೆ ಹೋದಾಗ ಹೈಟ್ ಪರ್ಸನಾಲಿಟಿ ನೋಡಿ ನಮಗೆ ಡ್ಯೂಟಿ ಕೊಡಲಿಲ್ಲ ಅವರು, ಕಡಿಮೆ ಅಂತ.
ಹೈಟ್ ಕಡಿಮೆ ಇದೆ ಅಂತ.
ಹಾಂ, ಅಂದರೆ ಅಷ್ಟು ಸ್ಟ್ರಿಕ್ಟ್ ಅವರು.
ಹಾಂ,
ಅಂದರೆ ಇವಾಗಲೂ ನಮಗೆ ಡ್ಯೂಟಿ ಕೊಡಲ್ಲ ಅವರು ಹೇಳ್ಬೇಕಾದ್ರೆ. ಅಂದರೆ ಕಂಪ್ನಿ ಹಾಗೆ ಫಾಲೋ ಮಾಡಿದ್ರು ಅವರು. ಅವರು ಇಲ್ಲ ಇದ್ರೆ ಜಾಸ್ತಿ ಅವಾಗ ಅಷ್ಟು.
ರೂಲ್ಸು ರೆಗ್ಯುಲೇಷನ್ ಜಾಸ್ತಿ. ಹಾಂ
ಈಗ ಅವರಿಲ್ಲ, ಪಾಪ ಅವರು ಮಗಳು ಅವ್ರು ನಡೆಸ್ತಾ ಇದ್ದಾರೆ.
ಹಾಂ, ಅದು ಚೆನ್ನಾಗಿ ನಡೀತೈತೆ.
ಆದ್ರೂ ನಡೀತಾ ಇದೆ ಕಂಪ್ನಿ.
ಹಾಂ
ಈಗ ಇನ್ನೂ ಮುಂದುವರಿಲಿ ಅಂತ ನಾವು ಇದು ಮಾಡ್ತೀವಿ.
ಹಾಂ ಹಾಂ, ಬಸ್ ಎಷ್ಟಿದೆ?
ನಾವು ಒಳ್ಳೇದಾಗಲಿ ಅಂತ ನಾವು ಕಂಪ್ನಿ ಬಗ್ಗೆ ಇದು ಮಾಡ್ತೀವಿ. ಅಣ್ಣ, ಬಸ್ ಬಗ್ಗೆ ನಾನು ಹೇಳೋದಂದರೆ ನಿಮಗೆ ಸುಮಾರಿದೆ ಅಣ್ಣ, ಬಸ್ ಸುಮಾರಿದೆ.
ಹಾಂ,
ಯಾಕಂದರೆ ನೈಟ್ ಸರ್ವಿಸ್ ಬಗ್ಗೆ ಅಂತ ಹೇಳ ಸುಮಾರು ಬಸ್ಸು ನೀವು ಕೆ ನೀವು ಕೆಂಗೇರಿ ಬಂದು ನೋಡಿದ್ರೆ ಗೊತ್ತಾಯ್ತು ನಿಮಗೆ ಎಷ್ಟು ಬಸ್ ನಿಂತಿದ್ದಾವೆ ಅಂತ ಹೇಳೋದು.
ಹೆಡ್ ಆಫೀಸಲ್ಲಿದೆ ಇದಕ್ಕೆ?
ಕಲಾಸಿಪಾಳ್ಯ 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 ಹೌದು.
ಕಲಾಸಿಪಾಳ್ಯ, ಬೆಂಗಳೂರು. ಹಾಂ ಹಾಂ, ಅಂದರೆ ನಿಮಗೆ ರೋಡಲ್ಲೇ ಏನಾದರೂ ತೊಂದರೆ ಆಯ್ತಂದರೆ, ಪ್ರಾಬ್ಲಮ್ ಆಯ್ತಂದರೆ
ಇಮಿಡಿಯೇಟ್ಲಿ ನಮ್ಮ ಹೆಡ್ ಆಫೀಸ್ ನಮ್ಮ ಬಂದ್ಬಿಡ್ತಾರೆ.
ಕಾಲ್ ಹಚ್ಚಿದ್ರೆ ಆಯಿತು.
ಏನೇ ಇರಲಿ, ಬೇಕಾದ್ರೆ ಒನ್ ಅವರ್ ಲೇಟ್ ಆಗುತ್ತೆ, ಇಮ್ಮಿಡಿಯೇಟ್ಲಿ ಬರ್ತಾರೆ.
ಹ್ಞೂ ಹಾಂ, ಪ್ಯಾಸೆಂಜರಿಗೆ ಪ್ರಾಬ್ಲಮ್ ಆಗೋ ಥರ ಮಾಡೋದಿಲ್ಲ.
ಗಾಡಿ ಗಾಡಿ ಹೊರಡ್ಬಿಡ್ತಾರೆ ನಿಮಗೆ. ಹಾಂ, ನೀವು ಎಲ್ಲೇ ಇರಿ, ಪ್ಯಾಸೆಂಜರ್ ಒನ್ ಅವರ್ ವೇಟ್ ಮಾಡ್ಬೇಕು ಅಲ್ಲ, ಒನ್ ಅವರ್ ವೇಟ್ ಮಾಡಬೇಕಾಗತ್ತೆ, ಇಲ್ಲ ಒನ್ ಅವರ್ನ ಟೂ ಅವರ್ ವೇಟ್ ಮಾಡಬೇಕು.
ಹಾಂ ಹ್ಞೂ
ಆದರೆ ಗಾಡಿ ಮಾತ್ರ ಅಲ್ಲಿಂದ ಮೆಕ್ಯಾನಿಕ್ ಟೂಲ್ಸ್ ಎಲ್ಲ ಇಮಿಡಿಯೇಟ್ಲಿ ಹೊರಡ್ಬಿಡುತ್ತೆ, ಕಳಿಸ್ತಾರೆ.
ಓಕೆ ಮಾಡಿ ಕಳಿಸ್ತಾರೆ. ಹಾಂ
ಮತ್ತು ನೀವು ಅಲ್ಲೇ ಇರುವ ಇರುವಂಥ ವ್ಯವಸ್ಥೆ ಬೇಡ, ಇಲ್ಲ ಮೇ ಬೇರೆ ಮೆಕ್ಯಾನಿಕ್ ಫೋನ್ ಮಾಡುವಂಥ ವ್ಯವಸ್ಥೆ ಬೇಡ, ನಮ್ಮ ಹೆಡ್ ಆಫೀಸ್ಗೆ ಫೋನ್ ಮಾಡಿದ್ರೆ ಸಾಕು, ಅಲ್ಲೇ ಇಮಿಡಿಯೇಟ್ಲಿ ನಮಗೆ ಬಂದುಬಿಡ್ತಾರೆ.
ಹಾಂ ಒಂದು ಹಾಂ ಹಾಂ
ನಮ್ಮ ಟಿಂಬರ್ ಇದೆ, ಟಿಂಬರ್ನ ಇಮಿಡಿಯೇಟ್ಲಿ ಬಂದುಬಿಡ್ತಾರೆ. ಅಕಸ್ಮಾತ್ ಗಾಡಿ ರೆಡಿ ಆಗಿಲ್ವಾ, ಅದಕ್ಕೇನು ಬೇಕು ವ್ಯವಸ್ಥೆ, ಇಲ್ಲ ಬೇರೆ ಗಾಡಿ ವ್ಯವಸ್ಥೆ ಮಾಡಿಕೊಡ್ತಾರೆ ನಮ್ಮ ನಮ್ಮ ನಮ್ಮದು.
ಹಾಂ ಮಾಡಿ ಕೊಡ್ತಾರೆ.
ಹಾಂ, ಪ್ಯಾಸೆಂಜರ್ ತೊಂದರೆ ಆಗೋ ಥರ ಮಾಡಲ್ಲ, ತೊಂದರೆ ಮಾಡಲ್ಲ.
ಹಾಂ, ಪ್ಯಾಸೆಂಜರಿಗೆ ಟೈಮ್ ವೇಸ್ಟ್ ಮಾಡಲ್ಲ. ಹಾಂ ಹಾಂ
ಹಾಂ, ನಾನು ಇವತ್ತರೆಗೂ ನಾನು ಇಷ್ಟು ವರ್ಷ ನಾಲ್ಕು ವರ್ಷ ಆಯ್ತಲ್ಲ, ಇವತ್ತರೆಗೂ ನನ್ನ ನನ್ನ ಇದ್ರಾಗೆ ನನ್ನ ಸರ್ವಿಸಿಗೆ ಪ್ಯಾಸೆಂಜರ್ ಯಾವತ್ತೂ ತೊಂದರೆ ಮಾಡಿದ್ದು ನಾನು ನೋಡಿಲ್ಲ ನೋಡಿಲ್ಲ.
ಹಾಂ ಹಾಂ ಹಾಂ, ನೀವು ಯಾವ
ಸರ್ವಿಸ್ ಚೆನ್ನಾಗಿದೆ ಅಣ್ಣ, ನಮ್ಮ ಎಸ್ ಆರ್ ಎಸ್ ಸರ್ವಿಸ್ ಚೆನ್ನಾಗಿದೆ, ಸರ್ವಿಸ್ ಚೆನ್ನಾಗಿದೆ.
ಸರ್ವಿಸ್ ಚೆನ್ನಾಗಿದೆ. ಹಾಂ
ನೀವು ಸಾಗರ ಆಗಲಿ ಶಿವಮೊಗ್ಗ ಆಗಲಿ, ಈಗ ನೋಡಿ ಇಲ್ಲಿಂದ ಹೊರಟುವಾ ಏನೇ ಪ್ರಾಬ್ಲಮ್ ಆದರೂ ನಮಗೆ ನಮ್ಗೆ ನೋಡಿ ಕುಮಟಾ ಹೋಗುತ್ತಾ ನಮ್ಮ ಗೋಕರ್ಣ ಏಜೆಂಟ್, ಕುಮಟಾ ಪಾಸ್ ಆಯಿತಾ ನಮ್ಮ ಹೊನ್ನಾವರ, ಹೊನ್ನಾವರ ಪಾಸ್ ಆಯಿತಾ ನಮ್ಮ ಶಿವಮೊಗ್ಗ ಸಾಗರ ಏಜೆಂಟ್, ಸಾಗರ ಪಾಸ್ ಆಯ್ತಾ ನಮ್ಮ ಶಿವಮೊಗ್ಗ ಏಜೆಂಟ್, ಈ ಥರ ಐತೆ ಎಲ್ಲ ಆಫೀಸ್ ಇದೆ.
ಹಾಂ ಹಾಂ, ಎಲ್ಲ ಕಡೆ ಆಫೀಸ್ ಇದೆ. ಹಾಂ
ನಮ್ಗೆ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ಸಪೋರ್ಟ್ ಮಾಡ್ತಾರೆ, ಯಾಕಂದ್ರೆ ಇಲ್ಲ ಅಂತ ಹೇಳಲ್ಲ, ಸಪೋರ್ಟ್ ಮಾಡ್ತಾರೆ.
ಹಾಂ
ಹಾಂ, ನಾವು ಅವ್ರ ಧೈರ್ಯದ ಮೇಲೆ ನಾವು ಹೋಗೋದು ಅಷ್ಟೇ, ಮತ್ತೆಲ್ಲ ನಮ್ಮ ಗಾಡಿ ಧೈರ್ಯ ಅಲ್ಲ, ಅವ್ರ ಧೈರ್ಯದ ಮೇಲೆ ನಾವು ಹೋಗೋದು.
ಹಾಂ ಹ್ಞೂ ನಿಮಗೆ ಎಲ್ಲಿ ಏನು ಪ್ರಾಬ್ಲಮ್ ಇಲ್ವಾ? ಅಂದರೆ ಈ ಸ್ಲೀಪರ್ ಬಸ್ಸಿಗೆ ಬೇರೆಲ್ಲ ಹೇಳ್ತಾರಲ್ಲ ಫೈನ್ ಎಲ್ಲ ಜಾಸ್ತಿ ಹಾಕ್ತಾರಂತ.
ಇಲ್ಲ ಇಲ್ಲ ಇಲ್ಲ, ಸ್ಲೀಪರ್ ಬಸ್ಸಿಗೆ ಫೈನ್ ಅಲ್ಲ, ಸ್ಲೀಪರ್ ಕಮ್ ಸಿಟ್ಟಿಂಗಿಗೆ ಫೈನ್.
ಹಾಂ ಹಾಂ
Pondicherry passing, Arunachal passing, Nagaland passing, ನಮ್ಮದು ಕರ್ನಾಟಕ ಪಾಸಿಂಗ್.
ಹಾಂ ಹಾಂ ನಾಗಾಲ್ಯಾಂಡ್ ಜಾಸ್ತಿ ಮಾಡ್ತಾರೆ ಏನಕ್ಕೆ?
ಅಂದರೆ ಟ್ಯಾಕ್ಸ್ ಕಮ್ಮಿ ಅಲ್ಲ, ನಮ್ಮದು ಕರ್ನಾಟಕ ಪಾಸಿಂಗ್.
ಟ್ಯಾಕ್ಸ್ ಕಡಿಮೆ ಆಗತ್ತೆ. ಆದ್ರೆ ಪ್ರಾಬ್ಲಮ್ ಆಗಲ್ವಾ ರೋಡಲ್ಲಿ?
ಅವ್ರಿಗೆ ಪ್ರಾಬ್ಲಮ್ಮು, ನಮಗೆ ನಮಗೆ ಇದು ಪ್ರಾಬ್ಲಮ್ ಇಲ್ಲ, ನಮ್ಮ ಎಸ್ ಆರ್ ಎಸ್ ಪ್ರಾಬ್ಲಮ್ ಇಲ್ಲ.
ನಾಗಾಲ್ಯಾಂಡ್ ಅವ್ರಿಗೆ ಹಾಂ ಅವ್ರಿಗೆ ಕೈ ಹಾಕ್ತಾರೆ.
ನಮ್ದು ನೋಡಿ, ನಮ್ಮ ನಂಬರ್ ನೋಡಿ ನೀವು.
ಹೌದು, ಫಿಫ್ಟಿ ಒನ್ ಇದೆ.
ಹಾಂ, ನಮ್ದು ಪೂ ಫುಲ್ ಸ್ಲೀಪರ್.
ಹಾಂ
ನಮ್ದು ಯಾರೇ ಆರ್ ಟಿ ಹಿಡಿದ್ರು ನಮ್ಗೆ ಇಷ್ಟು ಇಷ್ಟು ಕೆಪಾಸಿಟಿ ಇದೆ, ನಮ್ಮದು ಕಾಂಟ್ರಾಕ್ಟ್ ಇದ್ರಾಗೆ ಇರುತ್ತೆ.
ಹಾಂ ಹ್ಞೂ ನಾಗಾಲ್ಯಾಂಡ್ ಎಲ್ಲ ಮಾಡಿಸಿದ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ರೋಡಲ್ಲಿ.
ಟ್ಯಾಕ್ಸ್ ಕಮ್ಮಿ ಅಂತ ಮಾಡ್ತಾರೆ. ಅದಕ್ಕೆ ನಮಗೆ ಅಷ್ಟು ಐಡಿಯಾ ಇಲ್ಲ, ಆದರೆ ನಮಗೆ ಗೊತ್ತಿರೋ ಅಷ್ಟು.
ಹಾಂ
ನಾಗೆ ನಾವು ಗಾಡಿಯ ಓನರ್ ಅಲ್ಲ, ನಮ್ಮ ಡ್ರೈವರ್ ಆಗಿ ಇಷ್ಟು ತಿಳಿದು ತಿಳುವಳಿಕೆ ಇದೆ ಅಂತ ಹೇಳ್ತಾ ಇರೋದು.
ಹಾಂ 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 ಎಕ್ಸ್ಪೀರಿಯನ್ಸ್ ಇರುತ್ತೆ.
ಹಾಂ, ನಮ್ಗೆ ಎಷ್ಟು ಅಂದರೆ ಅವ್ರು ಹಿಂಗೆ ಮಾಡ್ತಾರೆ ಈ ಥರ ಅಂತ ನಾವು ಹೇಳೋಕ್ಕಾಗಲ್ಲ.
ಹಾಂ ಹ್ಞೂ
ಯಾಕಂದ್ರೆ ನಮ್ಮ ಈಗ ನಮ್ಮ ಕಂಪ್ನಿ ಏನು ಗೊತ್ತಾ, ನಮ್ಮ ಗಾಡಿ ಬಗ್ಗೆ ನಾವು ಯಾವುದೇ ಆರ್ ಟಿ ಒ ಎದುರು ನಾವು ಹೋಗಿ ಡಾಕ್ಯುಮೆಂಟ್ಸ್ ಕೊಟ್ಟರು ನಾವು ಧೈರ್ಯವಾಗಿ ಕೊಡ್ಬೋದು, ನಾವು ಹೆದರೋಗಿಲ್ಲ ಈ ಥರ
ಹಾಂ ಅಂದರೆ ಯಾರಿಗೂ ಹೆದರೋ ಹಾಗಿಲ್ಲ, ಅಂದ್ರೆ ಕರ್ನಾಟಕ ಗಾಡಿ ಅಂತ.
ಹೆದರೋಗಿಲ್ಲ. ಹಾಂ, ಕರ್ನಾಟಕ ಗಾಡಿ ನಮ್ಮ ಡಾಕ್ಯುಮೆಂಟ್ಸ್ ಪಕ್ಕ ಇದೆ, ಕೊಡ್ತೀವಿ, ಚಾರ್ಟ್ ಇದೆ ಕೊಡ್ತೀವಿ ಈ ಥರ.
ಹಾಂ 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 ಈ ಗಾಡಿ ಟೈಮಿಂಗ್ಸ್ ಎಲ್ಲಿಂದ ಎಷ್ಟು ಗಂಟೆಗೆ ರೀಚ್ ಮಾಡ್ತೀರಾ?
ಇದು ಬಂದ್ಬಿಟ್ಟು ಅಣ್ಣ ಗೋ ಇದು ಪಾರ್ಕಿಂಗ್ ನಾವು ಕೆಂಗೇರಿಂದ ಆರೂವರೆ ಹೊರಟತ್ತೆ ಗಾಡಿ ಸಂಜೆ.
ಹಾಂ
ನಮ್ಮದು ಆನಂದರಾವ್ ಸರ್ಕಲಿಂದ ಒಂಬತ್ತು ಗಂಟೆಗೆ ಬಿಡ್ತೀವಿ.
ಹ್ಞೂ
ಒಂಬತ್ತು ಗಂಟೆಗೆ ಬಿಟ್ಟರೆ ಬೆಳಿಗ್ಗೆ ಎಂಟೂವರೆಗೆ ಗೋಕರ್ಣ ಟೈಮಿಂಗ್ ಇದೆ.
ಓಕೆ.
ಆದರೆ ಏನಂದರೆ ಮಧ್ಯದಲ್ಲಿ ಕೆಲವೊಂದು ಕಾರಣದಿಂದ ಸ್ವಲ್ಪ ವಾಶ್ರೂಮಿಗೆ ಊಟಕ್ಕೆಲ್ಲ ಹಾಕ್ತೀವಿ, ಒಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ.
ಓಕೆ. ಓಕೆ.
ಲೇಟ್ ಆಗಿತ್ತು ಒಂದು ಒಂಬತ್ತು ಗಂಟೆ ಟೈಮಿಂಗ್ ಇರುತ್ತೆ, ಒಂಬತ್ತು ಒಂಬತ್ತುವರೆ ಆಗುತ್ತೆ. ಆದರೂ ನಾವೇನು ಮಾಡ್ತೀವಿ, ಕೆಲವೊಂದು ಕಡೆ ಟೈಮ್ ಅಡ್ಜಸ್ಟ್ ಮಾಡ್ಕೊಂಡು ಹಂಗು ಹಿಂಗು ಅಂತ ಒಂದು ಹಾಫ್ ಆನ್ ಅವರ್ ಉಳಿಸ್ಕೊಂಡು ಶಿವಮೊಗ್ಗ ಬರ್ತೀವಿ. ಶಿವಮೊಗ್ಗ ಮಾಮೂಲಿ ಶಿವಮೊಗ್ಗ ಬಂದು ಸ್ವಲ್ಪ ಪಾರ್ಸಲ್ಗಳು ಇಳಿಸ್ಬಿಟ್ಟು ನಾವು ಇಲ್ಲಿಗೆ ಬರ್ತೀವಿ.
ಹಾಂ
ಆದರೆ ನಮಗಿಂತ ಮುಂಚೆ ಎಂಟು ಗಂಟೆಗೆ ಬಿಟ್ಟಿರೋ ಗಾಡಿ ನಾವು ಬಂದಾದ್ಮೇಲೆ ಗೋಕರ್ಣ ಬರ್ತಾರೆ.
ಏನಕ್ಕೆ?
ಅದೇ ನನಗೆ ಆ ಥರ ಅರ್ಥ ಆಗ್ತಿಲ್ಲ. ಪ್ಯಾಸೆಂಜರ್ ನಮ್ಮನ್ನ ಉತ್ತರ ಮಾಡ್ತಾರೆ ನಿಮ್ಮ ಗಾಡಿ ಲೇಟ್ ಅಂತ. ಆದರೆ ಅವ್ರಿಗೆ ಗೊತ್ತಿರಲ್ಲ ಯಾವ ಗಾಡಿ ಮುಂಚೆ ಬಂದಿರುತ್ತೆ, ಯಾವ ಗಾಡಿ ಹಿಂದೆ ಬಂದಿರುತ್ತೆ. ಈಗ ನಮ್ಮ ನಮ್ಮ ಹಿಂದೆ ಬರೋ ಗಾಡಿ ಗ್ರೀನ್ ಲೈನ್ ಗಾಡಿ ಎರಡು ಸಾವಿರ ರೂಪಾಯಿ ಟಿಕೆಟ್, ಎರಡು ಸಾವಿರ ರೂಪಾಯಿ ಟಿಕೆಟ್ ಇದೆ.
ಹೌದು. ಹಾಂ
ನಮ್ಮ ಗಾಡೀಲಿ ಎಂಟುನೂರು ರೂಪಾಯಿ ಟಿಕೆಟ್ ಇದೆ.
ಹಾಂ
ಅವ್ರ ಬೆನ್ನ ಹಿಂದೆ ನಾವಿದ್ದೀವಿ ಇಲ್ಲಿಗೆ.
ಹೌದಾ? ಹಾಂ
ನೀವೇ ಲೆಕ್ಕ ಹಾಕಿ. ಟೂರಿಸ್ಟ್ ಅದೇ ಹೇಳ್ತಾರೆ, ಹಾಂ ಎರಡು ಸಾವಿರ ರೂಪಾಯಿ ಟಿಕೆಟ್ ಇದ್ದೇನೆ ನಮಗೆ ಈ ಥರ ಆಯಿತು.
ಹಾಂ ಅದು ನಾನ್ ಎ ಸಿ.
ನಾನೇ ಸರಿ, ನೀವೇ ಯೋಚನೆ ಮಾಡಿ.
ಹಾಂ
ಯಾಕಂದರೆ ಎಲ್ಲ ಅಂದರೆ ನಾವು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡುವಾಗ ಯಾವುದೇ ಕಂಪ್ನಿ ಬಗ್ಗೆ ಆಗಲಿ.
ಹಾಂ
ಈಗ ನಮ್ದು ಎಸ್ ಆರ್ ಎಸ್ ಅಂದ್ರೆ ಏನು ಗೊತ್ತಾ, ನಾವು ಏನು ಗೊತ್ತಾ, ಈ ಕಂಪ್ನಿಯ ಬಗ್ಗೆ ನಾವು ದೇವ್ರ ಹತ್ರ ಹೋಗ್ತೀವಿ. ಯಾಕಂದರೆ ನಾವು ಈ ಕಂಪ್ನಿ ಬಗ್ಗೆ ನಾವು ಒಂದು ಅನ್ನ ತಿಂತೀವಿ, ನಮ್ಮ ಹೆಂಡತಿ ಮಕ್ಕಳು ನಾವು ಚೆನ್ನಾಗಿದ್ದೀವಿ. ಯಾಕಂದರೆ ನಮ್ಮನ್ನು ಮೋಸ ಮಾಡಿದ ಕಂಪ್ನಿ ಅಲ್ಲ ಇದು. ಹಾಗಾಗಿ ಈ ಕಂಪ್ನಿ ಬಗ್ಗೆ ನಾವು ಹೇಳೋದು ಗೊತ್ತಾ, ಒಂದು ಹಾಫ್ ಅರ್ಧ ಗಂಟೆ ಲೇಟು, ಸೇಫ್ ಜರ್ನಿ ಅಷ್ಟೇ.
ಸೇಫ್ ಜರ್ನಿ, ಏನು ತೊಂದರೆ ಇಲ್ಲ.
ಸೇಫ್ ಜರ್ನಿ, ಏನು ತೊಂದರೆ ಇಲ್ಲ, ಸೇಫ್ ಜರ್ನಿ.
ಹಾಂ ಎಲ್ಲಿ ರೋಡಲ್ಲಿ ಪ್ರಾಬ್ಲಮ್ ಇಲ್ಲ.
ಪ್ರಾಬ್ಲಮ್ ಪ್ರಾಬ್ಲಮ್ ಆಯ್ವಾ ನಾವು ಸೇಫ್ ಮಾಡ್ತೀವಿ.
ಹಾಂ
ನಾವು ಡ್ರೈವರ್ಗಳಿದ್ದೀವಿ, ನಾವು ಗಾಡಿ ಬಿಟ್ಟು ಓಡಲ್ಲ.
ನೀವು ಇದ್ದೀರ. ಹಾಂ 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 ನೀವು ಜವಾಬ್ದಾರಿ ತಗೊಂತೀರಾ?
ಸೀಬೋರ್ಡ್ ಥರ ಅವ್ರ ಥರ ಎಲ್ಲ ಗಾಡಿ ಬಿಟ್ಟು ಓಡಲ್ಲ, ನಾವು ಸೇಫಾಗಿ ಜವಾಬ್ದಾರಿ ತಗೊಂತೀವಿ.
ಎಷ್ಟಂದ್ರೆ ಎಷ್ಟು ಪ್ಯಾಸೆಂಜರ್ ಹಾಕ್ಬೋದು ಇದರಲ್ಲಿ?
ಮೂವತ್ತು ಮೂವತ್ತು ಇಲ್ಲ, ಮೂವತ್ತೇ ಲಾಸ್ಟ್, ಮೂವತ್ತೇ ಲಾಸ್ಟ್.
ಮೂವತ್ತು ಜಾಸ್ತಿ ಅಂದರೆ ಮೂವತ್ತು. ಹಾಂ ಮೇಲೆ ಅಪ್ ಮತ್ತು ಡೌನ್ ಸೇರಿ.
ಮೂವತ್ತರ ಮೇಲೆ ಒಳಗೆ ಹಾಕಲ್ಲ. ಹಾಂ, ಎಲ್ಲ ಸೇರಿ ಮೂವತ್ತು.
ಹಾಂ
ಮತ್ತು ಮೂವತ್ತು ಆಗಿಬಿಟ್ರೆ ಅಂದರೆ ಡೋರ್ ಲಾಕೆ, ಒಂದು ಪ್ಯಾಸೆಂಜರ್ ಒಳಗೆ ಹಾಕಲ್ಲ.
ಹ್ಞೂ ಹಾಂ
ಮತ್ತೇನಿದ್ರು ನಾವು ಕಂಡಕ್ಟ್ರು, ಡ್ರೈವರು, ನಾವು ಮೂರು ಜನ ಅಷ್ಟೇ, ಮತ್ತೆ ಯಾವುದಕ್ಕೆ ಹಾಕಲ್ಲ.
ಹಾಂ ಇದಕ್ಕೆ ಬುಕ್ಕಿಂಗ್ ಎಲ್ಲ ಯಾವ ಥರ ಮಾಡೋದು?
ಆನ್ಲೈನ್ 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 ಆಫ್ಲೈನ್ ಯಾವುದಿಲ್ಲ.
ಆನ್ಲೈನ್. ಹಾಂ ಹಾಂ, ನೀವು ಮೊಬೈಲಲ್ಲಿ ಚೆಕ್ ಮಾಡಿ ಒಳಗೆ ತಗೋತೀರಾ?
ನಾವು ಮೊಬೈಲ್ ಚೆಕ್ ಮಾಡಿ ನೋಡ್ತೀವಿ ಅಷ್ಟೇ.
ಹಾಂ ಹಾಂ ಹಾಂ, ಪ್ಯಾಸೆಂಜರಿಗೆಲ್ಲ ಯಾವ ಥರ ಇದೆ ಅಂದರೆ ನಿಮ್ಮಿಂದ ಸರ್ವಿಸು?
ಅಂದರೆ ಏನು ಗಾಡಿ ಓಡೋ ಟೈಮಲ್ಲಿ ಎಲ್ಲೆಲ್ಲಿ ಪಿಕಪ್ ಇದೆ ನೋಡ್ತೀವಿ ಅಷ್ಟೇ. ಹಾಂ, ನಮ್ಮಿಂದ ಪ್ಯಾಸೆಂಜರ್ಗೆ ಗೊತ್ತಣ್ಣ, ನೀವು ಬಂದು ಹತ್ತಿದ್ರಾ, ಒಳಗೆ ಹೋಗಿ ಮಲ್ಕೊಂಡಿದ್ರಾ, ಅದ್ರ ಮೇಲೆ ನಿಮ್ಮನ್ನು ಒಂದು ಮಾತಾಡಲ್ಲ ನಾವು.
ಹಾಂ ಹಾಂ
ಒಂದು ನಿಮಗೆ ನಿಮ್ಮನ್ನು ಒಂದು ಮೇಡಮ್ ಊಟಕ್ಕೆ ನಿಲ್ಲಿಸುವ ಡಿನ್ನರ್ ಟೈಮ್ ಆಯ್ತು ಅಷ್ಟೇ. ಅದು ಬಿಟ್ಟರೆ ನಾವು ಬೆಂಗಳೂರಲ್ಲೇ ಮಾತಾಡೋದು ನಿಮಗೆ ಅಷ್ಟೇ, ನಮ್ಮ ಅಷ್ಟೇ ಅಷ್ಟೇ, ಯಾರು ಮಾತಾಡಲ್ಲ.
ಹಾಂ, ನಿಮ್ಮಷ್ಟಕ್ಕೆ ನೀವು ಗಾಡಿ ಓಡಿಸ್ಕೋಬೇಕು. ಹಾಂ
ಯಾಕಂದ್ರೆ ಇಬ್ಬರೇ ಡ್ರೈವರ್ ಇರೋದು, ಕಂಡಕ್ಟರ್ ಇಲ್ಲ ನಮ್ಮ ಗಾಡಿಗೆ.
ಹಾಂ ಹಾಂ, ಡಬಲ್ ಡ್ರೈವರ್ ಇದ್ದಾರೆ.
ಹಾಂ, ಒಬ್ರು ಹೋಗಿ ಮಳ ಒಬ್ರು ಮೇಲೆ ಮಲ್ಬಿಡ್ತಾರೆ, ನಾವು ಗಾಡಿ ಓಡಿಸ್ತಾ ಇರ್ತೀವಿ.
ಹ್ಞೂ
ಮತ್ತು ಅವರಿಗೂ ಮಾತಾಡೋ ಅವಶ್ಯಕತೆ ನಮಗಿಲ್ಲ.
ಹಾಂ
ಅದೇ ಮಾಮೂಲಿ ಇವತ್ತು ನೈಟ್ ಹೊಟ್ರೆ ನಾಳೆ ಬೆಳಿಗ್ಗೆ ಬೆಂಗಳೂರು, ಮತ್ತು ನಾಳೆ ಸಂಜೆ ಹೊಟ್ರೆ ನಾಡ್ದು ಬೆಳಿಗ್ಗೆ ಹೋಗ್ತಾರೆ.
ಹಾಂ, ಬೆಂಗಳೂರು, ಗೋಕರ್ಣ, ಮತ್ತು ಬೇರೆ ಲೈನು ಓಡಿಸಂಗಿಲ್ಲ.
ಎಲ್ಲೂ ಹೋಗಲ್ಲ ಎಲ್ಲೂ.
ಹಾಂ, ನೀವು ನಿಮ್ಮ ಡ್ರೈವಿಂಗ್ ಫೀಲ್ಡಲ್ಲಿ ಯಾವ್ಯಾವ ಥರ ಲೈನನ್ನು ಓಡಿಸಿದಿರಾ?
ಅಣ್ಣ ಅದು ಹೇಳ ಅದು ಅದು ಹೇಳಿದ್ರೆ ಭಾಳ ಉಂಟು.
ಅಂದ್ರೆ ಲಾಂಗಲ್ಲಿ ಲಾಂಗಲ್ಲಿ
ನಾನು ಅಣ್ಣ ಮುಂಬೈ, ನಾಸಿಕ್, ಆಮೇಲೆ ಇಚಲ್ಕರಂಜಿ, ಕೊಲ್ಲಾಪುರ, ಬೆಳಗಾಮು, ಆಮೇಲೆ ಭಟ್ಕಳ, ಬೆಂಗಳೂರು, ಆಮೇಲೆ ಪಡಕೋಣೆ, ಆಮೇಲೆ ನಿಮ್ಮ ಪಟ ಇದು ಮುರುಡೇಶ್ವರ, ಆಮೇಲೆ ಅದು ಬಂದು ಶೃಂಗೇರಿ, ಆಮೇಲೆ ಬನವಾಸಿ, ಇದು ಸೋಂದಾ, ಸಿರ್ಸಿ, ಸುಮಾರು ಜನ ಸುಮಾರು ಒಂದು ನಂಗೆ ಒಂದು ಹದಿನೈದು ವರ್ಷ ಆಯ್ತು ನಾನು ಸರ್ವಿಸ್.
ಹಾಂ ಹಾಂ ಹ್ಞೂ ಹಾಂ ಹಾಂ, ಎಲ್ಲ ಕಡೆ ಸುತ್ತಾಡ್ಸಿದ್ದೀರಾ? ಹಾಂ, ಎಲ್ಲ ಸ್ಲೀಪರೇನಾ?
ಎಲ್ಲ ಸ್ಲೀಪರ್ ಸ್ಲೀಪರ್ ಇಲ್ಲ, ಇದು ಸಿರ್ಸಿ ಗಾಡಿ ಓಡಿಸಿದಾಗ ಸಿಟ್ಟಿಂಗ್ ಕಮ್ ಸ್ಲೀಪರ್ ಇತ್ತು.
ಎಲ್ಲ ಸ್ಲೀಪರ್. ಬಂದಾಗಿಂದ ಸ್ಲೀಪರ್ ನೀವು? ಹಾಂ ಹ್ಞೂ ಹ್ಞೂ
ಅಂದರೆ ಕುತ್ಕೊಳ್ಳೋದು ಮತ್ತು ಮಲ್ಕೊಳ್ಳೋದು, ಇಪ್ಪತ್ತು ಸೀಟ್ ಕುತ್ಕೊಳ್ಳೋದು, ಇಪ್ಪತ್ತು ಸೀಟ್ ಮಲ್ಕೊಳ್ಳೋದು ಇತ್ತು.
ಹಾಂ
ಆ ಗಾಡಿ ನಾವು ವಿಜಯವಾಡ ಕಳಿಸಿದೆ.
ಹಾಂ, ನೀವು ಓಲೋ ಎಲ್ಲ ಓಡಿಸಿಲ್ವಾ?
ಹಾಂ, ಓಲ್ ಓಡಿಸಿದ್ವಿ ಮಲ್ಟಿ.
ಓಡಿಸಿದ್ದೀರಾ? ಮಲ್ಟಿ ಎಕ್ಸೆಲ್ ಓಡಿಸಿದ್ದೀರಾ?
ಹಾಂ ಹಾಂ, ಲೆವೆನ್ ಲೆವೆನ್ ಅವರ್ ಓಡಿಸಿದ್ದೀನಿ.
ಎಷ್ಟು?
I ಶಿಫ್ಟು ಒಂದು ವರ್ಷ ಮಾಡಿದ್ದೆ.
ಹಾಂ, ಎಷ್ಟು? ಹಾಂ, ಎಷ್ಟು ವರ್ಷ ಸರ್ವಿಸ್ ಆಗಿದೆ? ಒಂದು ವರ್ಷ.
ಹಾಂ, ಬೆಂಗಳೂರು ಟು ಹೈದ್ರಾಬಾದು, ಹಾಂ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಬಂದೆ.
ಹೈದರಾಬಾದು. ಹಾಂ, ಈ ಹಾಂ ನಿಮಗೆ ಹಾಂ ಹಾಂ ಹ್ಞೂ, ಅದಕ್ಕೆ ಓಡಿಸ್ಲಿಕ್ಕೆ.
ಆ ಟೈಮಲ್ಲಿ ಸರ್ಟಿಫಿಕೇಟ್ ಇದ್ದಿಲ್ಲ ನಮಗೆ. ಆ ಟೈಮಲ್ಲಿ ಸರ್ಟಿಫಿಕೇಟ್ ಇದ್ದಿಲ್ಲ, ಓಡಿಸಿದೆ. ಇವಾಗ ಸರ್ಟಿಫಿಕೇಟ್ ಬೇಕು. ಹ್ಞೂ, ಓಡಿಸ್ಲಿಕ್ಕೆ
ಹಾಂ, ಅದಕ್ಕೆ ಟ್ರೈನಿಂಗ್ ಇದೆಯಾ?
ಆ ಟ್ರೈನಿಂಗ್ ಇದೆ, ಮೂರು ದಿನ ಟ್ರೈನಿಂಗ್ ಇದೆ, ಒಂದು ಹತ್ತು ಒಂದು ಹದಿನೈದು ಸಾವಿರ ರೂಪಾಯಿ ಬೇಕು.
ಮೂರು ದಿನ. ಹಾಂ
ಅದಕ್ಕೆ ನಾವು ಅಂದರೆ ಅಷ್ಟಿಗೆ ಸುಮ್ಮನೆ ಇದ್ದೀವಿ, ಯಾಕಂದ್ರೆ ನಮ್ಮ ಕಂಪ್ನಿ ಚೆನ್ನಾಗಿದೆಯಲ್ಲ.
ಹಾಂ, ಅದಕ್ಕೆ ಸ್ಯಾಲ್ರಿ ಜಾಸ್ತಿನಾ
ಹಾಂ, ಇಲ್ಲ ಮಾಮೂಲಿ ಒಂದು ಏನೋ ಒಂದು ಐನೂರು ರೂಪಾಯಿ ಜಾಸ್ತಿ ಅಷ್ಟೇ.
ಅದಕ್ಕೆ?
ಆದರೆ ನಮಗೆ ಈ ಕಂಪ್ನಿ ಒಳ್ಳೆ ಇದೆ.
ಹಾಂ
ನಮ್ಗೆ ಎಸ್ ಆರ್ ಎಸ್ ಕಂಪ್ನಿ ಏನು ಮೋಸ ಇಲ್ಲ. ಏನೇ ಆಗಲಿ ನಮ್ಗೇನು ಗೊತ್ತಣ್ಣ, ಒಂದೇಳ ನಾವು ನಮ್ಮ ಶಿಸ್ತಲ್ಲಿ ನಮ್ಮ ಗಾಡಿನ ನಾವು ಚೆನ್ನಾಗಿ ಇಟ್ಕೊಂಡು ಡ್ಯೂಟಿ ಮಾಡಿಬಿಟ್ರೆ ನಮ್ಮ ಕಂಪ್ನಿಯವ್ರು ನಮ್ಗೆ ಯಾರೇ ಏನೇ ಆಗಲಿ, ಆಫೀಸ್ನವರಾಗಲಿ ಯಾರೇ ಆಗಲಿ, ಏನು ನಮ್ಗೆ ಮಾತಾಡಲ್ಲ.
ಹಾಂ, ನಾವು ಸರಿಯಾಗಿದ್ರೆ.
ನಾವು ಸರಿಯಾಗಿದ್ರೆ, ನಾವು ತಪ್ಪಾಗಿದ್ರೆ ನಮ್ಗೆ ಎಲ್ಲರೂ ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ ಅಷ್ಟೇ.
ಹಾಂ, ಎಲ್ಲರೂ ಮಾತಾಡ್ತಾರೆ. ಹಾಂ ಹಾಂ
ನಾವು ಸರಿ ಇದ್ರೆ ನಮ್ಗೆ ಯಾರು ಕೈ ತೋರಿಸಿ ಮಾತಾಡಲ್ಲ ಅಷ್ಟೇ.
ಹಾಂ, ಜಾಸ್ತಿ ಲೈಲ್ಯಾಂಡೇ ಬಳಸ್ತಾರೆ ಏನಕ್ಕೆ ಸ್ಲೀಪರಿಗೆ?
ಲೈಲನ್ ಲೈಲನ್ ಗಾಡಿನೇ ಸೂಪರ್ ಗಾಡಿ.
ಲೈಲ್ಯಾಂಡ್ ಗಾಡಿ ಸೂಪರ್ ಗಾಡಿ.
ರೋಡ್ ಇರಲಿ ಇಲ್ಲ ಖಾಲಿ ಇರಲಿ, ಗಾಡಿ ಗಾಡಿನೇ.
ಯಾಕೆ ಟಾಟಾ ಎಲ್ಲ ಉಪಯೋಗಿಸ್ಬೋದು?
ಗಾಡಿ ಎಲ್ಲ ಹತ್ತು ಗಾಡಿ ನಂಬರ್ ಒನ್ ಅದು.
ಇದು
ಈ ಗಾಡಿ ಓಡ್ಸೋಕ್ಕೆ ಒಂಥರ ಖುಷಿನಾಗ ಖುಷಿ ಆಗುತ್ತೆ ಲೈಲನ್ ಗಾಡಿ.
ಮಜಾ ಬೇರೆ, ಮಜಾ ಬೇರೆ ಅಂತಾರೆ.
ಮಜಾ ಅಂದ್ರೆ ಲೈಲನ್ ಟಾಟಾ ಗಾಡಿ ಏನು ಗೊತ್ತಣ್ಣ, ಟಾಟಾ ಗಾಡಿ ಓಡಿಸೋದು ಒಂದೇ, ಈ ಜಟ್ಕ ಗಾಡಿ ಓಡಿಸೋದು ಒಂದೇ.
ಹಾಂ
ಲೈಲನ್ ಗಾಡಿ ಓಡಿಸೋದು ಒಂದೇ, ಎತ್ತಿನ ಗಾಡಿ ಓಡಿಸೋದು ಒಂದೇ, ಗೊತ್ತಾ ನಿಮಗೆ?
ಹಾಂ, ಆದರೆ ಓಡಿಸೋದಕ್ಕೆ ಮಜಾ ಬೇರೆನಾ?
ಹಾಗೆ ಮಜಾ ಬೇರೆ.
ಹಾಂ, ಅಂದರೆ ಘಾಟಲ್ಲಿ ಆಗಲಿ
ಎತ್ತಿನ ಗಾಡಿ ಘಾಟಲ್ಲಾಗಲಿ ಏನೇ ಆಗಲಿ ಆ ದಮ್ ಕಟ್ಟಿ ಗಾಡಿ ಹತ್ತದಲ್ಲ, ಅದು ಖುಷಿನೇ ಬೇರೆ ಇರ್ತದೆ.
ಆನೆ ಥರ ಹೋಗುತ್ತೆ, ಆನೆ ಥರ ಹೋಗುತ್ತೆ.
ಹಾಂ ಹಾಂ ಮತ್ತೆ ನಾವು ಅಂದ್ರೆ ನಮ್ಗೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಬೇಕು ನಾವು ಓಡಿಸ್ಬೋದು.
ಹಾಂ,
ಅಂದ್ರೆ ನಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿನೇ ಓಡಿಸ್ಬೋದು, ನಮಗೆ ಕಮ್ಮಿ ಬೇಕಾದ್ರೆ ಕಮ್ಮಿನೇ ಓಡಿಸ್ಬೋದು. ಟಾಟಾ ಹಂಗಲ್ಲ. ಟಾಟಾ ಏನು ಗೊತ್ತಾ, ಅದು ಎಲ್ಲೇ ಹೊಕ್ಕೊಂಡ್ರು ಎಲ್ಲ ಗಾಡಿ ಎಲ್ಲ ಸಿಕ್ಕಾಕೊಂಡ್ರು ಎದ್ದು ಬರುತ್ತೆ. ಅದು ಲೈಲ್ಯಾಂಡ್ ಎದ್ದು ಬರಲ್ಲ ಅಷ್ಟೇ, ಎದ್ದು ಬರಲ್ಲ ಅಷ್ಟೇ, ಕಮ್ಮಿ.
ಲೇಲ್ಯಾಂಡ್ ಇದು ಬರಲ್ಲ, ಪಿಕಪ್ ಸ್ವಲ್ಪ ಕಡಿಮೆ. ಹಾಂ, ಇದು
ನಂಬರ್ ಒನ್ ಗಾಡಿ ಇದು, ನಂಬರ್ ಒನ್ ಗಾಡಿ ಇದು. ನಂಬಿಕೆ ಇಟ್ಕೊಂಡು ಗಾಡಿ ಓಡಿಸ್ಬೋದು.
ಇದು
ಇದ್ರ ಮೇಲೆ ನೀವು ನಂಬಿಕೆ ಇಟ್ಕೊಂಡು ಗಾಡಿಯ ಘಾಟ್ ಹಚ್ಬೋದು.
ಹಾಂ, ಓಲೋಗೆ ಇದಕ್ಕೆ ಕಂಪೇರ್ ಮಾಡ್ಬೋದಾ?
ಓಹ್ ಅಣ್ಣ, ಓಲೋಗು ಇದು ಕಂಪೇರ್ ಮಾಡೋಕ್ಕೆ ನೀವು ಆಗಲ್ಲ.
ಯಾಕೆ?
ಆ ಓಲೋ ಗಾಡಿಗಳು ನೀವು ಯಾವ ನೀವು ಶಿರಾಡಿ ಘಾಟಿ ಹೋಗಿದ್ದೀರಾ?
ಹಾಂ ಹಾಂ ಹಾಂ
ಹಾಂ, ಅಲ್ಲಿ ನೋಡಿ ಎಷ್ಟು ಓಲೋ ಗಾಡಿ ನಿಂತ್ಕೊಳ್ತಾವೆ ನೋಡಿ ಹಾಳಾಗಿ, ಆಯ್ತಾ?
ಹಾಂ, ಎಡ್ಜ್ ಟಚ್ ಆಗುತ್ತೆ.
ಹಾಂ ಹಾಂ ಅಲ್ಲ ಅಲ್ಲ ಹಿಡ್ಜಲ್ಲ, ಹೀಟ್ ಆಗಿಬಿಡ್ತಾವೆ ಗಾಡಿ.
ಹಾಂ ಹಾಂ, ಹೇಗೆ?
ಹೈ ಸ್ಪೀಡ್ ಗಾಡಿನದು. ಆ ಗಾಡಿ ಬಗ್ಗೆ ಏನು ಗೊತ್ತಾ, ನಾನು ನಾನು ಓಡಿಸಿಗೆ ನಾನು ಪಡ್ಕೊಂಡಿಲ್ಲ ಇನ್ನೊಂದು ಒಂದು ಹದಿನೈದು ಟ್ರಿಪ್ ಮಾಡಿದೆ, ಬರೀ ಓಲ್ವೋ ಗಾಡಿ ಹಾಳಾಗಿ ನಿಲ್ಲತ್ತು, ಸ್ಲೀಪರ್ ಗಾಡಿ ಹಾಗೆ ಹತ್ಕೊಂಡು ಹೋಗೋದು.
ಹೌದಾ?
ಹಾಂ, ನೀವು ನೋಡಿ ಬೇಕಾರೆ, ನೀವೆಲ್ಲ ನೋಡಿ ಬೇಕಾರೆ, ವಿಡಿಯೋ ನೋಡಿ ಬೇಕಾರೆ,
ಹೇ, ಅದಕ್ಕೋಸ್ಕರ ಇಂಜಿನ್ ಹಿಂದ್ಗಡೆ ಇರುತ್ತೆ ಅದಕ್ಕೆ.
ಇಂಜಿನಿಯರಿಂಗ್ ಇರುತ್ತೆ.
ಹಾಂ
ಆದರೆ ಏನು ಗೊತ್ತಾ, ಓಲ್ವೋ ಗಾಡಿ ಅಣ್ಣ ಏನು ಗೊತ್ತಾ, ಅದರದ್ದು ಸ್ಪೇರ್ ಪಾರ್ಟ್ಸ್ ಸಿಗಲ್ಲ, ಮೆಕ್ಯಾನಿಕ್ ಟೈಮಿಗೆ ಸಿಗಲ್ಲ.
ಹಾಂ
ಆಗ ಗಾಡಿ ಏನು ಪ್ರಾಬ್ಲಮ್ ಆದರೂ ಅಲ್ಲೇ ಸೈಡ್ ಹಾಕೋದು, ಸುಮ್ಮನೆ ಇರುತ್ತೆ ಅಷ್ಟೇ.
ಹಾಂ
ನಾನು ನಿನ್ನೆ ಹೋಟ್ ಟ್ರಿಪ್ ಹೋಗ್ತಾ ಅರ್ಸಿಗೆ ಇದು ಶಿವಮೊಗ್ಗ ಹತ್ರ ಓಲ್ವೋ ಗಾಡಿ ಹಾಳಾಯಿತು.
ಹಾಂ
ನಾನು ಗಾಡಿ ಸೈಡ್ ಹಾಕಿದೆ, ಪ್ಯಾಸೆಂಜರ್ ಇದ್ದರು, K S R T C. ಹೇಳಿದೆ, ಏನು ಅಣ್ಣ, ಇಲ್ಲ ಹೋಗಿ ನಿಮ್ಮ ನಮ್ಮ ಗಾಡಿ ಬರುತ್ತೆ ಅಂದರು. ಆಯ್ತು ಅಂತ ಹೋದೆ. ಗೊತ್ತಾ ನಿಮಗೆ, ಇದೇ ಗೋಕರ್ಣ ಗಾಡಿನೇ ಓಲ್ವೋ ಬರುತ್ತೆ ನೋಡಿ ಸಂಜೆಗೆ, ಅದೇ ಗಾಡಿನೇ.
ಹಾಂ ಹಾಂ
ನಮಗೆ ಈ ಗಾಡಿ ಮೇಲೆ ಇರುವಷ್ಟು ನಂಬಿಕೆ ಅಣ್ಣ, ಬೇರೆ ಗಾಡಿ ಮೇಲೆ ನಂಬಿಕೆ ಇಲ್ಲ.
ಓಲೋದಲ್ಲಿಲ್ಲ.
ಇಲ್ಲ, ಯಾವ ಗಾಡಿ ಮೇಲೆ ನಂಬಿಕೆ ಇಲ್ಲ.
ಸ್ಕ್ಯಾನೇನು ಅದೇ ಥರನಾ?
ಟಾಟಾ ಲೈಲ್ಯಾಂಡ್ ಬಿಟ್ಟರೆ ಯಾವ್ದು ಮೇಲೆ ನಂಬಿಕೆ ಇಲ್ಲ ನಮಗೆ.
ಹಾಂ, ಟಾಟಾ ಮತ್ತು ಲೈಲ್ಯಾಂಡ್.
ಹ್ಞೂ, ಲೈಲ್ಯಾಂಡ್ ಯಾವ ಗಾಡಿ ಮೇಲೆ ನಂಬಿಕೆ ಇಲ್ಲ
ಇವಾಗ ಐಚರ್ ಜಾಸ್ತಿಯಾಗಿ ಮಾಡ್ತಿದ್ದಾರಲ್ಲ.
ಅಣ್ಣ. ಐಚರ್ ಏನು ಗೊತ್ತಾ, ಹೊಸ್ದಾಗಿ ಬರುತ್ತೆ ಗಾಡಿ ಶೋರೂಮಿಂದ, ಒಂದು ವರ್ಷ ಒಳ್ಳೆ ಸೌಂಡ್ ಬರುತ್ತೆ.
ಹಾಂ, ಐಚರ್.
ಹಾಂ, ಒಂದು ವರ್ಷ ಆದ್ಮೇಲೆ ಸೌಂಡ್ ಹೆಂಗಾಯ್ತು ಹೇಳ್ರಿ, ಏನಾಗ ಹೆಂಗೆ ಆಯ್ತು ಹೇಳ್ರಿ, ಗಳ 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 ಸೌಂಡ್ ಬರುತ್ತೆ ಹೌದಾ?
ಹಾಂ ಹಾಂ, ಆಗಲ್ಲ. ಹಾಂ ಹಾಂ,
ಆದ್ರೆ ಲೈಲ್ಯಾಂಡ್ ನೋಡ್ರಿ ಇವತ್ತವರೆಗೆ ಸೌಂಡ್ ಹಂಗೆ ಬರುತ್ತೆ.
ಎಷ್ಟೇ ವರ್ಷ ಆದರೂ
ಹಾಂ, ಲೈಲ್ಯಾಂಡ್ ಸೌಂಡ್ ಯಾವತ್ತೂ ಇದಾಗಲ್ಲ.
ಲೈಲ್ಯಾಂಡ್ ಭಾರಿ ಚೆನ್ನಾಗೈತೆ ಗಾಡಿ.
ಗಾಡಿ ಗಾಡಿ ಅಣ್ಣ, ಲೈಲ್ಯಾಂಡ್ ಗಾಡಿ, ಲೈಲ್ಯಾಂಡ್ ಗಾಡಿ ನಾವು ಇವತ್ತರೆಗೂ ಓಡಿಸಿರೋದು ಲೈಲ್ಯಾಂಡ್ ಗಾಡಿ.
ಹ್ಞೂ ಹಾಂ,
ನಾವು ಐಚರ್ ಲೈನ್ ಗೊತ್ತಾ, ಒಂದು ಏನೋ ಫ್ರೆಂಡ್ ಕಡ್ದ ಅಲ್ಲಿ ಒಂದು ಟ್ರಿಪ್ ಹೋಗ್ಬಾ ಅದಕ್ಕೆ ಹೋಗಿದ್ದು ಅಷ್ಟೇ ಬಿಟ್ರೆ ನಾವು ಇವತ್ತವರೆಗೂ ಹಿಡಿದಿದ್ರೆ ಲೈಲ್ಯಾಂಡ್ ಗಾಡಿ.
ಲೈಲ್ಯಾಂಡ್ ಬಂದಾಗಿಂದ ಬಂದಾಗಿಂದ ಹಾಂ
B S four, B S three, B S six ನಾವು ಇವತ್ತು ಹಿಡ್ದಿಲ್ಲ, ಆದರೆ B S four B S three ಗಾಡಿ ಬಂದಾಗಿಂದ.
ಬಂದಾಗಿಂದ. ಹಾಂ
ನಮ್ಗೆ ಈ ಗಾಡಿ ಆಗಲಿ ನಿಜವಲ್ಲ ಚಿನ್ನಂತ ಗಾಡಿ ಇದು. ಹೇಳ್ತೀನಲ್ಲ, ನಾವು ಎಷ್ಟೇ ಒತ್ತಿ ಬೆಂಗಳೂರು ಬಿಡೋಣ, ಅರ್ಧ ಗಂಟೆ ಲೇಟ್ ಅಷ್ಟೇ ಹೇಳ್ಬೇಕಂದ್ರೆ, ಆದರೂ ಆನ್ ಟೈಮ್ ರೀಚ್ ಆಗುತ್ತೆ ನಮಗೆ ಶಿವಮೊಗ್ಗ ಗಾಡಿ ಇದು.
ಹಾಂ,
ಹಾಂ, ಟೈಮ್ ಟು ಬರ್ತೀವಿ.
ಟೈಮ್ ಟು ಟೈಮ್ ಕೊಡ್ತೀರಾ? ಹಾಂ
ಹೇಳಿ, ಶಿವಮೊಗ್ಗ ಬೆಳಗ್ಗೆ ಪ್ಯಾಸೆಂಜರ್ ಈ ಟೈಮ್ ಬೆಂಗಳೂರಿಂದ ಯಶವಂತಪುರ ಹೇಳಿದ್ರೆ ಈ ಟೈಮಿಗೆ ಶಿವಮೊಗ್ಗ ಇದೆ ಗಾಡಿ. ಪ್ಯಾಸೆಂಜರ್ ನಮ್ಗೆ ಹೇಳ್ತಾರೆ ಏನು ಟೈಮ್ ಬರಲ್ಲ, ಇಷ್ಟು ಬೇಗ ಬರ್ತಿರಲ್ಲ ಅಂತ ಹೇಳ್ತಾರೆ, ಹೌದಾ
ಹಾಂ, ಬೆಂಗಳೂರಿಂದ ಗೋಕರ್ಣಕ್ಕೆ ಎಷ್ಟು ಅವರ್ ಬೇಕಾಗುತ್ತೆ ನಿಮಗೆ?
ಅಣ್ಣ? ನಮಗೆ ನಮ್ಮ ಟೈಮಿಂಗ್ ಬಂದ್ಬಿಟ್ಟು ನಾವು ಒಂಬತ್ತು ಒಂಬತ್ತುವರೆಗೆ ಬಿಟ್ಟಿದ್ದೀವಿ. ಒಂಬತ್ತುವರೆಗೆ ಬಿಟ್ಟರೆ ಹನ್ನೆರಡುವರೆಗೆ ನಾವು ಹೋಟೆಲ್ ಬಿಡ್ತೀವಿ ತುಮಕೂರು.
ತುಮಕೂರು
ಎಪ್ಪತ್ತು ಕಿಲೋಮೀಟರ್ ನಮಗೆ ಸುಮಾರು ಟೈಮ್ ಆಗುತ್ತೆ, ಯಾಕಂದ್ರೆ ಸಿಟಿ ದಾಟ್ಬೇಕಲ್ಲ.
ಭಾರಿ ಟ್ರಾಫಿಕ್ ಇರುತ್ತೆ.
ಹಾಂ ಹೌದು, ಹನ್ನೆರಡುವರೆ ತುಮಕೂರು ಬಿಟ್ಟರೆ ನಾನು ಎರಡು ಗಂಟೆಗೆ ಚಿತ್ರದುರ್ಗ ಇರ್ತೀನಿ ಲೆಕ್ಕಾಕಿ. ಹನ್ನೆರಡುವರೆ ತುಮಕೂರು ಬಿಟ್ಟರೆ ಎರಡು ಗಂಟೆ ಚಿತ್ರದುರ್ಗ ಅಂದರೆ ಅಂದರೆ ನೀವು ಲೆಕ್ಕ ಹಾಕಿ, ಸಿರಾ ಒಂದು ಮೂವತ್ತೈದು, ಮೂವತ್ತು ಒಂದು ಎಂಬತ್ತು ಕಿಲೋಮೀಟ್ರ್ ಅಂದರೆ ಹನ್ನೆರಡುವರೆ ಒಂದು ಒಂದು ಕಾಲು ಗಂಟೆ ಅಲ್ಲಿ ತೊಗೊಳುತ್ತೆ ಆಯಿತಾ.
ಎಷ್ಟು ಕಿಲೋಮೀಟ್ರ್ ಆಗುತ್ತೆ? ಹಾಂ,
ಸಿಟಿ ಎಲ್ಲ ಪಾಸ್ ಮಾಡ್ಬೇಕಲ್ಲ, ಒಂದು ಕಾಲು ಗಂಟೆ. ಅಲ್ಲಿಂದ ಮತ್ತು ನನಗೆ ನೂರು ಕಿಲೋಮೀಟ್ರ್ ಶಿವಮೊಗ್ಗ ಆಗುತ್ತೆ.
ನಿಮಗೆ ಅಲ್ಲಿ ಸ್ವಲ್ಪ ಟ್ರಾಫಿಕ್ ಜಾಸ್ತಿ.
ಹಾಂ, ಅಲ್ಲಿ ಅಲ್ಲ ಟ್ರಾಫಿಕ್ ಇಲ್ಲ, ರೋಡ್ ಖಾಲಿ ಅದು.
ಹಾಂ
ಈ ಕಡೆ ಟ್ರಾಫಿಕ್ ನಮಗೆ ಎಲ್ಲಿ ಬೆಂಗಳೂರಿಂದ ಹೊಡ್ತಿಲ್ಲ. ಆದರೆ ಅಲ್ಲಿಂದ ನಮ್ಗೆ ಏನು ಗೊತ್ತಾ, ಪೂರ ರೋಡ್ ಖಾಲಿ ಇರುತ್ತೆ, ಆದರೆ ಗಾಡಿ ಓಡಲ್ಲ. ಬಿ ಎಸ್ ಫೋರ್ ಲಾಕಲ್ಲ, ಎ ಟಿ ಎಮ್ ಮೇಲೆ ಹೋಗಲ್ಲ.
ಹಾಂ, ಏಯ್ಟಿ. ಹಾಂ,
ಗಾಡಿ ಹೊಡೆದ್ರೆ ನಮ್ಗೆ ಅದೇ ಅರ್ಧ ಗಂಟೆ ಕವರ್ ಮಾಡ್ತೀನಿ ನಾನು, ಅರ್ಧ ಒಂದು ಗಂಟೆ ಕವರ್ ಮಾಡ್ತೀನಿ ಗಾಡಿ ಹೊಡೆದ್ರೆ.
ಬಿ ಎಸ್ ಬಿ ಎಸ್ ಸಿಕ್ಸಿಗೂ ಅಷ್ಟೇನಾ?
ಬಿ ಎಸ್ ಸಿಕ್ಸು ಅದೇ. ಬಿ ಎಸ್ ತ್ರೀ ಆದರೆ ನೀವು ಹೇಳಿದ ಟೈಮಿಗೆ ಗಾಡಿ ಶಿವಮೊಗ್ಗ ಮುಟ್ಟಿಸ್ತೀನಿ.
ಹಾಂ, ಅಷ್ಟೇ. ನೀವು ಹಾಂ,
ಹಾಂ, ಅಷ್ಟು ನಂಬಿಕೆ ನಮಗಿದೆ. ಯಾಕಂದ್ರೆ ನಾವು ಇದನ್ನೇ ದೇವರಂತ ನಂಬಿರೋದು.
ಹೌದು.
ಯಾಕಂದರೆ ನಮ್ಗೆ ಒಂಚೂರು ಒಂದು ತುತ್ತು ಅನ್ನ ಕೊಟ್ಟಿರೋದು.
ಹಾಂ,
ಯಾಕಂದರೆ ಇದಕ್ಕೆ ನಾವು ನಮಗೂ ಬೇಜಾರ.
ಹೌದು. ಗಾಡಿಗೆ
ಗಾಡಿ ಹಾಂ ಗಾಡಿ ನಿಲ್ತು ಅಂದರೆ ಬಿಟ್ಟೋಗೋ ಡ್ರೈವರ್ಗಳು ನಾವಲ್ಲ, ಆ ಥರ ಮನುಷ್ಯರು ನಾವು. ಏನೇ ಆಗಲಿ
ನಮ್ಮ ಗಾಡಿ ಇಷ್ಟು ವರ್ಷ ನಡ್ಸ್ಕೊ ಬಂದಿದೆ.
ಮಧ್ಯೆ ಮಧ್ಯೆ ಹೌದಣ್ಣ. ನಾವು ಯಾಕಂದ್ರೆ ನಾವು ನಾವು ಒಂದು ತುತ್ತು ಅನ್ನ ತಿಂದಿದ್ದಣ್ಣ ಗಾಡಿಯಲ್ಲಿ ಯಾವತ್ತೂ ಅಷ್ಟೇ.
ಹಾಂ ಹಾಂ
ಅದು ಒಂದು ಮಾತು ಹೇಳ್ತೀನಿ, ನೀವು ಯಾ ಯಾರು ಏನೇ ಹೇಳಲಿ, ಯಾವ ಡ್ರೈವರ್ ಬಂದು ನಮ್ಗೆ ಏನೇ ಹೇಳಲಿ, ಯಾಕಂದರೆ ನಾವು ಎಸ್ ಆರ್ ಎಸ್ ಕಂಪ್ನಿಯಲ್ಲಿ ಒಂದು ತುತ್ತು ಅನ್ನ ತಿಂದಿದ್ರು ನಮ್ಗೆ ಋಣ ಇದೆ, ಅದನ್ನು ನಾವು ಯಾವತ್ತೂ ಬಿಡಲ್ಲ.
ಹಾಂ, ಹೌದು. ಹಾಂ ಹಾಂ, ಮರಿಬಾರ್ದು.
ಹಾಂ, ಮರಿ ಮರೆಯಂಗಿಲ್ಲ ಅಣ್ಣ.
ಹಾಂ
ಯಾಕಂದರೆ ನಾವು ನಾಳೆ ಮನೆ ನಾ ಈಗ ಈಗ ಸಂಜೆ ನಮ್ಗೆ ಮನೆಗೆ ಸೌಕರ್ಯ ಫೋನ್ ಮಾಡಿ ಸಂಜೆ ನೀ ಗಾಡಿಯಿಂದ ಇಳಿ ಅಂದ್ರೆ ನಾವು ಇಳ್ಕೊಡ್ತೀವಿ.
ಹಾಂ
ಆ ಥರ ಸೌಕರ್ಯಕ್ಕೆ ಅಷ್ಟು ಬೆಲೆ ಕೊಡ್ತೀವಿ ನಾವು. ಆ ಥರ ಅವರಾಗಲಿ ನಮ್ಮ ಇನ್ಚಾರ್ಜ್ ಮ್ಯಾನೇಜರ್ ಅವರೇ ಹೇಳಲಿ ಹಾಗೆ.
ಹಾಂ,
ಯಾಕಂದ್ರೆ ನಮಗೆ ಡ್ಯೂಟಿ ಕೊಟ್ಟಿರೋದು ಅವರೇ. ನಮಗೆ ಡ್ಯೂಟಿ ಕೊಟ್ಟಿರೋ ಅಂತ ಯಾರು ಯಾರು ಗೊತ್ತಾ? ನಮ್ಮ ಮಾಲ್ತೇಶಣ್ಣ ಅಂತ.
ನಿಮಗೆ.
ನಮಗೆ ಕೆಲಸ ಕೊಟ್ಟಿರೋ ಮಾಲ್ತೇಶಣ್ಣ ಅಂತ ಹೇಳಿ.
ಹಾಂ ಹಾಂ, ಇವಾಗ ಹೊಸದಾಗಿ ಯಾರಾದರೂ ಬರಬೇಕಂದ್ರೆ ಯಾವ ಥರದಲ್ಲಿ ಬರಬೇಕು ನಿಮ್ಮ ಕಂಪ್ನಿಗೆ?
ಅಂದರೆ ಹೇಗೆ ಡ್ರೈವಿಂಗ್ ಅವ್ರು ಅವ್ರ ಮುಖಾಂತರ ಬರಬೇಕು.
ನಿಮ್ಮ ಕಂಪ್ನಿಗೆ ಹಾಂ, ಹೊಸ ಡ್ರೈವರ್ ಅವರು ಎಲ್ಲಿ ಸಿಗ್ತಾರೆ?
ಅವ್ರು ಪಾರ್ಕಿಂಗಲ್ಲಿ ಇರ್ತಾರೆ, ಇನ್ಚಾರ್ಜ್ ಅವರೇ.
ಹಾಂ, ಕಲಾಸಿಪಾಳ್ಯ.
ನಮ್ಮ ಮಾಲ್ತೇಶಣ್ಣ ಇಲ್ಲ ಇಲ್ಲ ದೇವರಂಥ ಮನುಷ್ಯ ಅವರು.
ಹಾಂ,
ನಮ್ಮ ಮಾಲ್ತೇಶಣ್ಣ ಇದ್ರಲ್ಲ, ಅವರಿಂದನೇ ನಾವು ಇವತ್ತು ಒಂದು ತುತ್ತು ಅನ್ನ ತಿಂತೇವೆ ನಾವು.
ನೀವು
ಯಾಕಂದರೆ ಅವ್ರು ಇಲ್ಲ ಅಂದ್ರೆ ನಾವು ಹೇಳ್ಬೇಕಂದ್ರೆ ಬಸ್ ಸ್ಟ್ಯಾಂಡಲ್ಲಿ ಮಲಗ್ತಿದ್ವಿ. ಹೇಳ್ಬೇಕು, ಮನೆ ಮಠ ಇದೆ ಇಲ್ಲ ಅಂತಲ್ಲ, ಹೋದ್ರೆ ನಮಗೆ ದುಡ್ಡಿಲ್ಲ ಅಂದರೆ ಮನೆ ಒಳಗೂ ನಾಲ್ಕು ದಿನ ಇಟ್ಕೊಳ್ಳಲ್ಲ, ಹೊರಗೆ ಕಳಿಸ್ತಾರೆ.
ಹಾಂ
ಹಾಂ, ಆದ್ರೂ ನಾವು ಬಸ್ ಸ್ಟ್ಯಾಂಡಲ್ಲಿ ಮಲಗ್ತಿದ್ವಿ. ಆ ಟೈಮಲ್ಲಿ ನಮ್ಮ ಕೈ ಹಿಡಿದ ಕಂಪ್ನಿ ಎಸ್ ಆರ್ ಎಸ್. ಅಲ್ಲಿ ಅಲ್ಲಿ ಎಸ್ ಆರ್ ಎಸ್ ಕಂಪ್ನಿಗೆ ಹೋದಾಗ ಅಲ್ಲಿ ನಾವು ಕೆಲಸ ಕೇಳಿದಾಗ ನಮ್ಗೆ ಫಸ್ಟ್ ಕೊಟ್ಟಿದ್ದೆ ನಮ್ಮ ಮಾಲ್ತೇಶಣ್ಣ. ನಮಗೆ ಈ ಥರ ನಮ್ಮ ಲೈಸೆನ್ಸ್ ತೊಗೊಂಡು ನಮ್ಗೆ ಯಾರು ಎತ್ತ ಏನೂ ಗೊತ್ತಿಲ್ಲ, ಕೆಲಸ ಕೊಟ್ಟವ್ರು ಅವರೇ. ಯಾಕಂದ್ರೆ ಅವ್ರ ಮೇಲೆ ನಾವು ಕೆಲಸ ಕೊಟ್ಟವ್ರಣ್ಣ ನಮ್ಗೆ ನಿಜವಾಗ್ಲು ನಮ್ಮ ನಮಗೆ ನಮಗೆ ಅಣ್ಣ ನಿಜ ಹೇಳ್ತೀನಿ, ಎಸ್ ಆರ್ ಎಸ್ ಕಂಪ್ನಿ ಮತ್ತು ನಮ್ಮ ಮಾಲ್ತೇಶಣ್ಣ ನಮ್ಗೆ ಈ ಎರಡು ಎರಡು ಇದ್ದಿದ್ದಿಲ್ಲ, ನಮ್ಗೊಂಥರ ದೇವ್ರು ಇದ್ದಂಗೆ ನಮ್ಮ ಕ ಹಾಂ
ಹಾಂ ಹಾಂ, ಹ್ಞೂ. ಹಾಂ, ಮತ್ತು ಬೇರೆಲ್ಲ ಹೇಳ್ತಾ ಇದ್ದಾರಲ್ಲ ಇವಾಗ ಹೊಸ ಗಾಡಿ ಬರ್ತಾ ಇದೆ ಅಂತ, ಇದಕ್ಕೆ ಹೊಸ ಗಾಡಿ ಬರ್ತಾ ಇದೆ ಎಷ್ಟಕ್ಕೆ?
ಹೌದು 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 ಬರ್ತಾಯಿದೆ. ಹ್ಞೂ, ಹೊಸ ಗಾಡಿ ಒಂದು ಐವತ್ತು ಬರ್ತಾಯಿದೆ ಅಂತ ನ್ಯೂಸು.
ಹಾಂ, ಎಲ್ಲ ಲೈಲ್ಯಾಂಡು.
ಎಲ್ಲ ಹಾಂ ಎಲ್ಲ ಲೇಲ್ಯಾಂಡ್, ಹಾಂ ಎಲ್ಲ ಲೇಲ್ಯಾಂಡೆ, ಎಲ್ಲ ಸಿಕ್ಸ್ ವೀಲು.
ಹಾಂ, ಎಲ್ಲ ಸಿ ಹಾಂ, ಎಲ್ಲ ಸಿಕ್ಸ್ ವೀಲ್.
ಮತ್ತು ಸ್ವಲ್ಪ ಡೊಕೊ ಇಂಟೀರಿಯರ್ ಡೆಕೋರೇಷನ್ ಚೇಂಜ್ ಇರುತ್ತೆ. ಮತ್ತು ಈ ಈ ಮಾಡಲ್ ಇಲ್ಲ, ನೆಕ್ಸ್ಟ್ ನ್ಯೂ ಮಾಡಲ್ ಬರ್ತದೆ, ನ್ಯೂ ಮಾಡಲ್ ಲೇಟೆಸ್ಟ್.
ಹಾಂ ಹಾಂ ಹಾಂ, ಲೇಟೆಸ್ಟು. ಹ್ಞೂ ಹಾಂ ಯಾವುದು ಚೆನ್ನಾಗೈತೆ ಅಂದರೆ ಸಿಕ್ಸ್ ವೀಲ್ ಚೆನ್ನಾಗೈತೆ, ವೋಲ್ವೋ ಚೆನ್ನಾಗೈತೆ ಅಂದರೆ ಪ್ಯಾಸೆಂಜರಿಗೆ?
ಈ we are ಎಲ್ಲ ಬಂದರೆ ಆ ಥರ ಬಂದೆ. ಅಲ್ಲ ಅಲ್ಲ, ವೋಲ್ವೋ ಮ್ಯಾಟ್ರ್ ಬೇರೆ ಐತೆ ನಿಮಗೆ.
ಹಾಂ,
ವೋಲ್ವೋದು ಏನು ಗೊತ್ತಾ, ಅದ್ರ ಅದ್ರದ್ದೊಂದು ಇದು ಜರ್ನಿ ಬೇರೆ ಐತೆ.
ಅದರಲ್ಲಿ
ಹಾಂ, ಅದ್ರ ಅದ್ರ ನಮ್ಮ ಗಾಡಿ ಐನೂರು ರೂಪಾಯಿ ಇದ್ರೆ ಅದು ಒಂದೂವರೆ ಸಾವಿರ ರೂಪಾಯಿ ಇರುತ್ತೆ.
ಅದಕ್ಕೆ ಅದು ನಾನ್ ಎ ಸಿನೇ?
ಹಾಂ, ನಾನು ಅಲ್ಲ, ಎ ಸಿ ಅದು.
ಹಾಂ, ಎ ಸಿ.
ಅಂದರೆ ಏನಾಗುತ್ತಾ, ಈ ಲೈನಲ್ಲಿ ನಮ್ಮ ಈ ರೂಟಲ್ಲಿ ವೋಲ್ವೋ ಬಿಡೋಕ್ಕಾಗಲ್ಲ. ಅಂದರೆ ವೋಲ್ವೋ ಏನಾಗುತ್ತೆ, ಟಚ್ ಆಗುತ್ತೆ ಗಾಡಿ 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 ಗಾಡಿ.
ಎಡ್ಜು. ಹಾಂ, ಎಡ್ಜ್ ಟಚ್ ಆಗ್ಬಿಡ.
ಆದರೂ K S R T C ಅವ್ರು ಬಿಟ್ಟಾರೆ. ಅವ್ರು ಏನು ಗೊತ್ತಾ, ದಿನ ಇಡೀ ತಾಕ್ಸ್ಕೊಂಡು ಹೊಡ್ಕೊಂಡು ನಾವು ಹಂಗೆ ಅವ್ರ ಥರ ಮಾಡೋಕ್ಕಾಗಲ್ಲ.
ಹಾಂ ಹಾಂ
ನಮಗೆ ಗಾಡಿ ಬಗ್ಗೆ ಪ್ರೀತಿ ಜಾಸ್ತಿ.
ಹ್ಞೂ
ಯಾಕಂದರೆ ನಮ್ಗೆ ಇದೇ ಗಾಡಿ ಅಂತಲ್ಲ, ನಮ್ಗೆ ಯಾವ ಗಾಡಿ ಕೊಟ್ಟರು ಅಷ್ಟೇ ನಮಗೆ ಪ್ರೀತಿ ಜಾಸ್ತಿ.
ದುಡಿಮೆ.
ಹಾಂ, ಏನಾದರೂ ಒಂದು ಟಚ್ ಆಯಿತಾ ನಮ್ಗೊಂಚೂರು ನೋವಾಯ್ತು.
ಹಾಂ,
ಯಾಕಂದ್ರೆ ನಾವು ಈ ಗಾಡಿಯಿಂದ ಒಂದು ಹತ್ತು ಥರ ತಿಂದಿರ್ತೀವಿ, ಒಂದು ಹತ್ತು ರೂಪಾಯಿ ದುಡಿತೀವಿ, ನಮ್ಮ ಮಕ್ಕಳು ತಿಂದಿರ್ತಾರೆ, ಹೌದಾ?
ಅದರಿಂದ ಜೀವನ ಮಾಡಿರೋರು.
ಹಾಂ, ನಮ್ಗೊಂಥರ ಆಸೆ.
ಹಾಂ, ರೋಡಲ್ಲಿ ಸಮಸ್ಯೆ ಅಂದ್ರೆ ಏನು ಬರುತ್ತೆ?
ಸಮಸ್ಯೆ ಅಂದ್ರೆ ನಮಗೇನಿಲ್ಲ, ಈ ಟ್ರಾಫಿಕ್ ಜಾಮ್ ಆದ್ರೆ ಸಮಸ್ಯೆ, ಮತ್ತೇನಿಲ್ಲ, ಮತ್ತೆ ಬೇರೆ ಏನಿಲ್ಲ.
ಮತ್ತೇನಿಲ್ಲ. Thank you bye.
Okay bye.
ಹಾಂ, thank you.